ಒಂದು ಮನೆಯಲ್ಲಿ ಹೋಮ್ ಥಿಯೇಟರ್ನ ಇನ್ಸ್ಟಾಲ್ ಮಾಡಿದ್ದಾರೆ. ಈ ಥಿಯೇಟರ್ ಅನ್ನು ಕೂಡ ಈಗ ಇವರು ಇನ್ಸ್ಟಾಲ್ ಮಾಡ್ಕೊಂಡಿರ ಅಂತಾನೆ ಹೇಳ್ಬೋದು. ಹೋಮ್ ಥಿಯೇಟರ್ ಅಂತ ಹೇಳುವಾಗ ಸೌಂಡ್ ಎಫೆಕ್ಟ್
ಔಟ್ಪುಟ್ ಏನು ಬರ್ತಾಯಿದಲ್ಲ, ಸೌಂಡ್ ಔಟ್ಪುಟ್ ಆಗಿರಲಿ, ಆಮೇಲೆ ವಿಡಿಯೋ ಪ್ರೊಫೈಲ್ ಆಗಿರಲಿ, ನಮಗೆ ತುಂಬ ಖುಷಿಯಾಗಿದೆ.
ಓಕೆ
ಸೈಡಲ್ಲಿ ಲೆಫ್ಟ್ ಸೈಡ್ ಎರಡು ಟವರ್ ಬರುತ್ತೆ.
ಹ್ಮ್ ಈಗ ಸದ್ಯ ಇಟ್ಟಿದ್ದೀರಾ, ಲೆಫ್ಟ್ ಟು ರೈಟ್ ಒಂದು ಇಟ್ಟಿದ್ದೀರಾ.
ಹಾಂ ಹಾಂ ಇಟ್ಟಿದ್ದೀರ, ಹಾಂ ಸೇಮ್ ಬರುತ್ತೆ.
ಹಾಂ, ಎಸ್, ಓಕೆ
ಮತ್ತೆ ಇದು ಸೆಂಟ್ರ್ ಸ್ಪೀಕರ್ ಅಂತ ಕೊಡ್ತೀವಿ.
ಓಕೆ
ಮತ್ತೆ ಟೆನ್ ಇಂಚಸ್ ಡ್ರೈವ್ ಒಂದು ಸಬ್ ವೂಫರ್ ಕೊಡ್ತೀವಿ.
ಹ್ಮ್ ಹ್ಮ್
ಮತ್ತೆ ಇದು ರಿಸೀವರ್ ಅಂತಾರೆ, A V receiver.
Okay.
Deepavali Dasara ಆಫರ್ಗೆ five point one ಪ್ಯಾಕೇಜ್ ಒಂದು ಕೊಡ್ತಾ ಇದ್ದೀನಿ. ಇದ್ರ ಎಮ್ ಆರ್ ಪಿ ಬಂದು ಟೋಟಲ್ ಬಂದು ನಿಮಗೆ ತ್ರೀ ಲ್ಯಾಕ್ಸ್ ಫಿಫ್ಟಿ ತೌಸಂಡ್ ಇದೆ. ನಾವು ಇದು ಫುಲ್ ಡಿಸ್ಕೌಂಟ್ ಮಾಡಿ ಟೂ ಲ್ಯಾಕ್ಸ್ಗೆ ಕೊಡ್ತಾ ಇದ್ದೀವಿ.
ನಮಸ್ತೆ ವೀಕ್ಷಕರೇ, ಎಲ್ಲರೂ ಕೂಡ ಸಿನಿಮಾವನ್ನ ನಾವು ಥಿಯೇಟರ್ನಲ್ಲಿ ಹೋಗಿ ನೋಡಿರ್ತೀವಿ. ಥಿಯೇಟರ್ನಲ್ಲಿ ನೋಡಿದಂತಹ ಫೀಲು ನಮ್ಮ ಮನೆಯಲ್ಲೂ ಬರಬೇಕು ಅಂತ ಹೇಳಿದ್ರೆ ನಾವು ನಮ್ಮ ಮನೆಯಲ್ಲಿ ಹೋಮ್ ಥಿಯೇಟರನ್ನು ನಾವು ಇನ್ಸ್ಟಾಲ್ ಅನ್ನ ಮಾಡ್ಕೊಳ್ಬೇಕು. ಹಾಗಿದ್ರೆ ಮನೆಯಲ್ಲಿ ಹೋಮ್ ಥಿಯೇಟರ್ನ ಹೇಗೆ ಇನ್ಸ್ಟಾಲ್ ಮಾಡ್ಕೊಳ್ಬೇಕು, ಹೋಮ್ ಥಿಯೇಟರ್ ಇನ್ಸ್ಟಾಲ್ ಮಾಡ್ಕೊಳ್ಳಿಕ್ಕೆ ಯಾವ ಕಂಪನಿಯನ್ನ ನಾವು ಆಯ್ಕೆ ಮಾಡ್ಕೊಳ್ಬೇಕು, ಇದೆಲ್ಲದ್ರ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ತೇನೆ. ಬನ್ನಿ, ಅದೇನಿದೆ ಮನೆಯಲ್ಲಿ ಹೋಮ್ ಥಿಯೇಟರ್ನ ಹೇಗೆ ಇನ್ಸ್ಟಾಲ್ ಮಾಡ್ಕೊಳ್ಳೋದ್ರ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ನಿಮ್ಮ ಮನೆಯಲ್ಲೂ ಹೋಮ್ ಥಿಯೇಟರ್ನ ನೀವು ಇನ್ಸ್ಟಾಲ್ ಮಾಡಬೇಕು ಅಂತ ಹೇಳಿದ್ರೆ ಯಾವ ಕಂಪನಿನ ನೀವು ಆಯ್ಕೆ ಮಾಡ್ಕೊಳ್ಬೇಕು, ನಿಮ್ಮ ಮನೆಯಲ್ಲಿ ಹೋಮ್ ಥಿಯೇಟರ್ನ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಹೇಗಿರುತ್ತೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತಿದ್ದೀನಿ. ಈಗ ದೃಶ್ಯದಲ್ಲೂ ಕೂಡ ನೀವು ಗಮನಿಸಬಹುದು, ಈಗ ಒಂದು ಮನೆಯಲ್ಲಿ ಹೋಮ್ ಥಿಯೇಟರ್ನ ಇನ್ಸ್ಟಾಲ್ ಮಾಡಿದ್ದಾರೆ. ಈಗ ನೀವು ಆ ಪ್ರಾಜೆಕ್ಟರ್ ಸ್ಕ್ರೀನ್ ಅನ್ನು ಕೂಡ ನೀವು ಗಮನಿಸಬಹುದು. ಹಾಗೇನೆ ಈ ಒಂದು ಹೋಮ್ ಥಿಯೇಟರ್ಗೆ ಏನೆಲ್ಲ ವಸ್ತುಗಳು ಸಿಗುತ್ತೆ, ಏನೆಲ್ಲ ಪ್ಯಾಕೇಜ್ನಲ್ಲಿ ನಿಮಗೆ ಏನೆಲ್ಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈಗ ಸ್ಪೀಕರ್ ಅನ್ನು ಕೂಡ, ಸ್ಪೀಕರ್ ಬಾಕ್ಸ್ ಅನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಹಾಗೇನೆ ರಿಸೀವರ್ ಆಗಿರ್ಬೋದು, ಒಂದು ವೇಳೆ ಕರೆಂಟ್ ಇಲ್ಲ ಅಂದ್ರೂ ಕೂಡ ಅದಕ್ಕೆ ಯು ಪಿ ಎಸ್ ಕನೆಕ್ಷನ್ ಅನ್ನು ಕೂಡ ಕೊಡುವಂತಹ ಎಲ್ಲ ವ್ಯವಸ್ಥೆಯನ್ನ ಸದ್ಯ ಮಾಡ್ಕೊಂಡಿರುವಂಥದ್ದು. ಈ ಒಂದು ಮನೆಯಲ್ಲಿ ಈಗ ಸದ್ಯ ಒಂದು ಥಿಯೇಟರ್ ಅನ್ನ, ಅಂದ್ರೆ ಮಿನಿ ಥಿಯೇಟರ್ ಅನ್ನು ಕೂಡ ಈಗ ಇವರು ಇನ್ಸ್ಟಾಲ್ ಮಾಡ್ಕೊಂಡಿರಂತಾನೆ ಹೇಳ್ಬೋದು. ಹಾಗಿದ್ರೆ ಇದು ಯಾವ ಕಂಪ್ನಿ, ನಿಮ್ಮ ಮನೆಯಲ್ಲಿ ಹೋಮ್ ಥಿಯೇಟರ್ನ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಏನೆಲ್ಲ ಬೆನಿಫಿಟ್ಗಳು ಇರುತ್ತೆ, ಮನರಂಜನೆಗಾಗಿ ನೀವು ಒಂದು ಹೋಮ್ ಥಿಯೇಟರನ್ನ ಮಾಡ್ಕೊಳ್ಳುವಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು. ಇದೆಲ್ಲದ್ರ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಡ್ತಾರೆ ಸದಾಶಿವ್ ಅವರು. Sir, please welcome. ಮೊದಲನೇದಾಗಿ ಸರ್, ಯಾವ ಕಂಪನಿ ಮನೆಯಲ್ಲಿ ಹೋಮ್ ಥಿಯೇಟರ್ನ ನಾವು ಇನ್ಸ್ಟಾಲ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಯಾವ ಕಂಪ್ನಿನ ನಾವು ಆಯ್ಕೆ ಮಾಡ್ಕೊಳ್ಬೇಕು, ನಿಮ್ಮ ಕಂಪನಿ ಪರಿಚಯನ ಮಾಡ್ಕೊಳ್ಳಿ ಸರ್.
ನಮ್ಮ ಕಂಪನಿ ಬಂದು ಆರ್ ಆರ್ ನಗರಲ್ಲಿ ಇದೆ. ಹೊಸ ಆಫೀಸ್ ಓಪನ್ ಮಾಡಿದ್ದೀನಿ. ಹೋಮ್ ಡೆಕೋರೇಟೆಡ್ ಸೋಫಾ ಸೆಟ್ ಅಂತ ಇದೆ. ಅಲ್ಲಿ ನಮ್ಮದು ಡೆಮೋ ಆಫೀಸ್ ಇದೆ ಆರ್ ಆರ್ ನಗರಲ್ಲಿ, ಉತ್ತರಳ್ಳಿಯಿಂದ ಕೆಂಗೇರಿ ಹೋಗೋ ರೂಟಲ್ಲಿ channasandra ಬಸ್ ಸ್ಟಾಪಲ್ಲಿ ಬರುತ್ತೆ.
ಹ್ಞೂ ಓಕೆ ಸರ್, ಬಹಳ ಮುಖ್ಯವಾಗಿ Home Theatre ಅಂತ ಹೇಳುವಾಗ sound effect, acoustic sound system ಬಗ್ಗೆ ಹೇಳೋದಾದ್ರೆ ಸರ್, ಹೇಗೆ ಅದನ್ನು ನೀವು ಇನ್ಸ್ಟಾಲ್ ಮಾಡ್ತೀರಾ, ಅದರ ಪ್ರಯೋಜನಗಳೇನು, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಸರ್.
ಸೊ ಇದು ಒಂದು ರೂಮ್ನಲ್ಲಿ ಅಕೋಸ್ಟಿಕ್ ಸೌಂಡ್ ಪ್ರೂಫ್ ಅಂತ ಕೇಳ್ತಾರೆ. ತೋ ಸೌಂಡು ನಿಮಗೆ ಆಚೆ ಹೋಗಬಾರ್ದು. Home Theatre ಸೌಂಡ್ ಥಿಯೇಟ್ರಲ್ಲಿ ಹೆಂಗೆ ಫೀಲಿಂಗ್ ಬರುತ್ತೆ ಆ ಥರ ಬರಬೇಕಂದ್ರೆ ಈ ಥರ ಅಕೋಸ್ಟಿಕ್ ಮಾಡಬೇಕು. ಸೊ ಈ ಅಕೋಸ್ಟಿಕ್ ಮಾಡೋ ಟೈಮು ನಾವು ಏನೇನು ಮೆಟೀರಿಯಲ್ ಹಾಕ್ತೀವಿ ಅದ್ರ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಫಸ್ಟ್ ಇದರಲ್ಲಿ ಪೈನ್ ವುಡ್ ಹಾಕ್ತೀವಿ. ಫುಲ್ಲು ರೂಮ್ಗೆ ಎಷ್ಟು ರೂಮ್ ಇದೆ, ten by ten, ten by fourteen, ten by sixteen screen distance ಮೇಲೆ ಇರುತ್ತೆ.
ಹ್ಞೂ
ಸೊ ಫಸ್ಟ್ ಇದರಲ್ಲಿ ಹಾಕೋದು ಪೈನ್ ವುಡ್ ಹಾಕ್ತೀವಿ. ಇದರಲ್ಲಿ ಬಾಕ್ಸ್ ಮಾಡ್ತೀವಿ ಫುಲ್ಲು ಹಾಲ್ಗೆ, ಓಕೆನಾ? ಬಾಕ್ಸ್ ಹಾಕ್ಮೇಲೆ ಇದ್ರ ಮೇಲೆ ಟೂ ಬೈ ಟೂ ಬಾಕ್ಸ್ ಮಾಡಿ ಅದರಲ್ಲಿ poly wool five hundred G S M, thousand G S M ಯಾವ್ದು ಕಸ್ಟಮರ್ ಚಾಯ್ಸ್ ಮಾಡ್ತಾರೆ ಅದನ್ನು ಹಾಕ್ತೀವಿ.
ಹ್ಞೂ ಹ್ಞೂ
ಅದು ಹಾಕ್ಮೇಲೆ ಆಮೇಲೆ ಇದು ಫುಲ್ಲು ರೂಮ್ಗೆ ನಾವು ಟ್ವೆಲ್ ಎಮ್ ಎಮ್ ಸೀಟಿಂದ ಫ್ಯಾಬ್ರಿಕ್ ಮಾಡ್ತೀವಿ, ಫುಲ್ ಕ್ಲೋಸ್ ಮಾಡ್ತೀನಿ.
ಓಕೆ.
ಅದರಲ್ಲಿ ಡ್ರಿಲ್ ಮಾಡ್ತೀವಿ, ಇನ್ಸ್ಟಾಲ್ ಮಾಡ್ತೀವಿ.
ಹ್ಞೂ ಹ್ಞೂ
ಇನ್ಸ್ಟಾಲ್ ಮಾಡಿಬಿಟ್ಟು ನೆಕ್ಸ್ಟ್ ಬಂದು ಯಾವ ಥರ ನೀವು ಡಿಸೈನ್ ಕೇಳ್ತೀರಾ ಇದು ಫ್ಯಾಬ್ರಿಕ್ ಬಟ್ಟೆ ಮೇಲೆ, ಅದಕ್ಕೆ ಗ್ರಿಪ್ಪರ್ ಅಂತ ಒಂದು ಗ್ರಿಪ್ಪರ್ ಹಾಕ್ತೀವಿ.
ಹ್ಞೂ ಹ್ಞೂ ಓಕೆ
ಗ್ರಿಪ್ಪರ್ ಆಮೇಲೆ ಟ್ವೆಲ್ ಎಮ್ ಎಮ್ಮು ಇಲ್ಲಾಂದರೆ ಟ್ವೆಂಟಿ ಫೈವ್ ಎಮ್ ಎಮ್ ಇಲ್ಲ ಕಂಪನಿ ಕಸ್ಟಮರ್ ಚಾಯ್ಸ್ನ ಫಾರ್ಟಿ ಎಮ್ ಎಮ್ ಫೋಮ್ ಹಾಕ್ತೀವಿ.
ಓಕೆ
ಎಲ್ಲ ಪ್ರತಿ ರೂಮ್ಗೆ ಹೆಂಗೆ ಇನ್ಸ್ಟಾಲ್ ಮಾಡಿದ್ವಿ Home Theatre ರೂಮಲ್ಲಿ ಪ್ಲೈವುಡ್ ಶೀಟ್ನ, ಅದ್ರ ಮೇಲೆ ಫೋಮ್ ಶೀಟ್ ಬರುತ್ತೆ.
ಹ್ಞೂ ಹ್ಞೂ ಓಕೆ
ಅದ್ರ ಮೇಲೆ ಕಸ್ಟಮರ್ ಡಿಸೈನೈಸ್ ಮಾಡಿಬಿಟ್ಟು ಇದು ಬಟ್ಟೆಗಳು ಹಾಕ್ತೀವಿ, ಫ್ಯಾಬ್ರಿಕ್ ಬಟ್ಟೆ ಅಂತಾರೆ.
ಹ್ಞೂ
ಇದು ಬಟ್ಟೆ ನಿಮಗೆ ತ್ರೀ ಹಂಡ್ರೆಡ್ ರುಪೀಸಿಂದ ತೌಸಂಡ್ ರುಪೀಸ್ವರೆಗೂ ಹೋಗುತ್ತೆ. ಅದು ಡಿಸೈನ್ ನಾವು ಕೊಡ್ತೀವಿ, ಒಂದು ಹಂಡ್ರೆಡ್ ಪ್ಲಸ್ ಡಿಸೈನ್ ಬರುತ್ತೆ.
ಡಿಸೈನ್ಗಳು ಎಷ್ಟು ಡಿಸೈನ್ಗಳಿದೆ ಸರ್? ಹ್ಞೂ
ಅದು ಯಾವ ಡಿಸೈನ್ ಅವ್ರು ಚಾಯ್ಸ್ ಮಾಡ್ತಾರೆ ಆ ಥರ ಡಿಸೈನಲ್ಲಿ ಇದನ್ನು ನಾವು ಮಾಡಿಕೊಡ್ತೀವಿ.
ಎಸ್, ಓಕೆ. ಅಂದ್ರೆ ಮನೆಯಲ್ಲಿ ಹೋಮ್ ಥಿಯೇಟರ್ನ ನಾವು ಇನ್ಸ್ಟಾಲ್ ಮಾಡಿದರೆ ಸೌಂಡ್ ಎಫೆಕ್ಟ್ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ನಾನು ಫಸ್ಟೇ ಅಕೋಸ್ಟಿಕ್ ಸೌಂಡ್ ಸಿಸ್ಟಮ್ ಬಗ್ಗೆ ಕೇಳಿದೆ ಸರ್.
ಹೌದು
ಈಗ Home Theatre ಮಾಡುವಾಗ ಏನೆಲ್ಲ ವಸ್ತುಗಳು ಸಿಗುವಂಥದ್ದು, ಅಂದರೆ ಪ್ಯಾಕೇಜ್ ಲೆಕ್ಕದಲ್ಲಿ ನೀವು ಕೊಡ್ತಾ ಇದ್ದೀರಿ, ನೀವು ಏನೆಲ್ಲ ವಸ್ತುಗಳು, ಸ್ಪೀಕರ್ ಆಗಿರ್ಬೋದು ಅಥವಾ ಪ್ರಾಜೆಕ್ಟರ್ ಸ್ಕ್ರೀನ್ ಆಗಿರ್ಬೋದು, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಸರ್. ಆ ಕ್ವಾಲಿಟಿ, ಕ್ವಾಂಟಿಟಿ ಅದೆಲ್ಲ ಹೇಗೆ ಸಿಗುತ್ತೆ ನಮಗೆ ಅಂತ.
ಸರ್, ಇದು ಫಸ್ಟ್ ಇವಾಗ ರೂಮ್ ಬಗ್ಗೆ ನಾವು ಹೇಳ್ತೀವಿ.
ಹ್ಞೂ
ಟೆನ್ ಬೈ ನಿಮಗೆ twelve room twelve feet room ಇದ್ದರೆ ಅದರಲ್ಲಿ ಹಂಡ್ರೆಡ್ ಇಂಚಸ್ ಸ್ಕ್ರೀನ್ ಇನ್ಸ್ಟಾಲ್ ಮಾಡಿಕೊಡ್ತೀವಿ.
ಓಕೆ.
ಅದೇ ನಿಮಗೆ ಟೆನ್ ಬೈ ಫೋರ್ಟೀನ್ ಫೀಟ್ ಇದ್ದರೆ ಒನ್ ಟ್ವೆಂಟಿ ಇಂಚಸ್ ಸ್ಕ್ರೀನ್ ಬರುತ್ತೆ, ಓಕೆನಾ?
ಹಾಂ ಹಾಂ ಓಕೆ.
ಅದರಿಂದ ಒಂದು ಡಿಸ್ಟೆನ್ಸ್ ದೊಡ್ಡದಿದ್ದರೆ ಟ್ವೆಲ್ ಬೈ ಸಿಕ್ಸ್ಟೀನ್ ಫೀಟ್ ಇದ್ದರೆ ನೂರ ಮೂವತ್ತ್ಮೂರು ಇಂಚಸ್ ಸ್ಕ್ರೀನ್ ಬರುತ್ತೆ.
ಹ್ಞೂ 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 ಹ್ಞೂ
ಅದಕ್ಕಿಂತ ಇನ್ನೂ ಡಬಲ್ ದೊಡ್ಡದಾಗಬೇಕಂದ್ರೆ ನೂರೈವತ್ತು ಇಂಚಸ್ ಸ್ಕ್ರೀನ್ ಬರುತ್ತೆ.
ಹ್ಞೂ
ಅದು ಬಂದು ಹದಿನೈದು ಅಡಿ ಅಗಲ ಇರಬೇಕು ಮತ್ತು ಉದ್ದ ಇಪ್ಪತ್ತಡಿ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಇಪ್ಪತ್ತಡಿ ನೂರ ಐವತ್ತು ಇಂಚಸ್ ಸ್ಕ್ರೀನ್ ಹಾಕ್ಕೋಬೋದು. ಅದು ಸ್ಕ್ರೀನ್ ಬಂದು ಎರಡು ಟೈಪ್ ಬರುತ್ತೆ. ಇದು ಬಂದು ಹಾಕಿರೋದು ಫಿಕ್ಸೆಡ್ ಸ್ಕ್ರೀನ್.
ಓಕೆ.
ಇದರಲ್ಲಿ ಕೆಲವರು ಮನೆಯಲ್ಲಿ ಮೋಟ್ರೈಸ್ ಕೇಳ್ತಾರೆ.
ಹಾಂ ಹಾಂ
ರಿಮೋಟಿಂದನೇ ನೀವು ಪ್ರೆಸ್ ಮಾಡಿ ಆಪ್ರೇಟ್ ಮಾಡಿದ್ರೆ ಇದು ಮೇಲೆ ಕೆಳಗಡೆ ಬರುತ್ತೆ, ಅಪ್ ಆ್ಯಂಡ್ ಡೌನ್ ಆಟೋ ಆಟೋಮೆಟಿಕ್ ಆಗುತ್ತೆ.
ಹ್ಞೂ ಅಪ್ ಆ್ಯಂಡ್ ಡೌನ್ ಆಗತ್ತೆ. ಹ್ಞೂ ಓಕೆ.
ಆ ಥರ ಎರಡು ಕಾನ್ಸೆಪ್ಟ್ ಇದೆ.
ಇದು ಬಟ್ ಸ್ಕ್ರೀನ್ ಬಗ್ಗೆ ನಾವು ಹೇಳಿದ್ವಿ.
ಹಾಂ ಎಸ್, ಈ ಸ್ಕ್ರೀನ್ ಈಗ ಈ ಪ್ರೆಸೆಂಟ್ ಈಗ ನಾವು ನೋಡ್ತಿರುವಂಥದ್ದು ಇದು ಎಷ್ಟು ಇಂಚ್ ಇದೆ, ಎಷ್ಟು ಅಳತೆ ಇದೆ ಸರ್ ಇದು?
ಸೊ ಇದು ಇಲ್ಲಿ ಮಾಡಿರೋದು ಟ್ವೆಲ್ ಬೈ ಟ್ವೆಂಟಿ ಇರೋದು room size.
Okay, room twelve by twenty ಇರೋ.
Room size twenty, ಅಗಲ ಬಂದು ಹನ್ನೆರಡು ಅಡಿ, ಉದ್ದ ಬಂದು ಇಪ್ಪತ್ತಡಿ ಇದೆ.
ಹಾಂ, ಓಕೆ. ಹಾಂ ಹಾಂ ಸರಿ.
ಸೊ ಇಪ್ಪತ್ತಡಿಗೆ ನಾವು ಈ ಸೋಫಾ ಸೆಟ್ಟಲ್ಲಿ ಅರೇಂಜ್ ಮಾಡಿ ನೂರ ಇಪ್ಪತ್ತು ಇಂಚು ಸ್ಕ್ರೀನ್ ಹಾಕಿದ್ವಿ.
ಹಾಂ, ಓಕೆ, ನೂರ ಇಪ್ಪತ್ತು ಇಂಚು.
ಹಾಂ, ನೂರ ಇಪ್ಪತ್ತು ಇಂಚು ಸ್ಕ್ರೀನ್. ಇದರ ಡಿಸ್ಟೆನ್ಸ್ ಬಂದು ಹದಿನೈದು ಅಡಿ ತೊಗೊಂಡಿದ್ವಿ.
ಓಕೆ.
ಓಕೆ, ಈ ಪ್ರೊಜೆಕ್ಟರ್ ಆಪ್ಟಮಾ ಪ್ರೊಜೆಕ್ಟರ್ ಇನ್ಸ್ಟಾಲೇಷನ್ ಮಾಡಿದ್ವಿ.
ಹ್ಞೂ ಹ್ಞೂ
ಇದಕ್ಕೆ ಹದಿನೈದು ಅಡಿ ಡಿಸ್ಟೆನ್ಸ್ ಬೇಕಾಗುತ್ತೆ.
ಹ್ಞೂ
ಹದಿನೈದು ಅಡಿ ಡಿಸ್ಟೆನ್ಸಲ್ಲಿ ಮಾಡಿದ್ರೆ ಪಿಕ್ಚರ್ ಕ್ಲಾರಿಟಿ ಎಲ್ಲ ನಿಮಗೆ ಸಿಗುತ್ತೆ. ನೂರ ಇಪ್ಪತ್ತು ಇಂಚು ಸ್ಕ್ರೀನ್ ವರ್ಕ್ ಮಾಡಿ. ಇದಕ್ಕಿಂತ ಇದೇ ರೂಮಲ್ಲಿ ನೀವು ಡಿಸ್ಟೆನ್ಸ್ ಚೇಂಜ್ ಮಾಡಿದ್ರೆ ಸಿಕ್ಸ್ಟೀನ್ ಫೀಟ್ ಹೋದರೆ ನೂರ ಮೂವತ್ತು ಮೂರು ಇಂಚಿನ ಸ್ಕ್ರೀನು ಬಿಗ್.
ಹ್ಞೂ ಬಿಗ್ ಸ್ಕ್ರೀನ್ ಬರುತ್ತೆ ಸರ್. ಈಗ ಸ್ಕ್ರೀನನ್ನು ಈಗ ಈಗ ಇನ್ಸ್ಟಾಲ್ ಮಾಡಿರುವಂಥದ್ದು ಇದು ರಿಮೋಟ್ ಕಂಟ್ರೋಲ್ ಅಥವಾ ಹೇಗೆ ಇದು ಫಿಕ್ಸ್?
ಇಲ್ಲ ಇಲ್ಲ, ಇದು ಮ್ಯಾ ಇದು ಫಿಕ್ಸ್ ಫ್ರೇಮು.
ಓಕೆ.
ಥಿಯೇಟ್ರ್ ಅಂತ ರೂಮ್ ಬಂದರೆ ಎಲ್ಲರೂ ಫಿಕ್ಸ್ ಫ್ರೇಮೇ ಮಾಡೋಕ್ಕೆ ಲೈಕ್ ಮಾಡ್ತಾರೆ.
ಹಾಂ ಹಾಂ ಓಕೆ.
ಕೆಲವು ಡೆಲಿಕೇಟ್ ರೂಮಲ್ಲಿ ಮಕ್ಕಳು ಗಿಕ್ಕಳು ಚಿಕ್ಕವರು ಇದ್ದರೆ ಅಲ್ಲಿ ಮೋಟ್ರೈಸ್ ಸ್ಕ್ರೀನ್ ಹಾಕ್ತಾರೆ.
ಹಾಂ ಹಾಂ ಅಂದರೆ ಡ್ಯಾಮೇಜ್ ಆಗುತ್ತೆ ಆ ಥರ ಇದ್ದಾಗ.
ಹಾಂ, ಡ್ಯಾಮೇಜ್ ಆಗುತ್ತೆ, ಮಕ್ಕಳು ಬಂದು ಮುಟ್ಬಿಟ್ಟು ಗಲೀಜು ಮಾಡಿಬಿಡೋದು, ಆ ಥರ ಕಾನ್ಸೆಪ್ಟ್ ಇದ್ದರೆ ಮೋಟ್ರೈಸ್ ಸ್ಕ್ರೀನ್ ಹಾಕ್ಕೊತಾರೆ.
ಹಾಂ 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 ಓಕೆ
ಅದರಲ್ಲಿನೂ ಎಲ್ಲ ಸೈಜ್ ಬರುತ್ತೆ. ಹಂಡ್ರೆಡ್ ಇಂಚಸ್ಸು, ನೂರ ಹತ್ತು, ನೂರ ಇಪ್ಪತ್ತು, ನೂರ ಮೂವತ್ತ್ಮೂರು.
ಸರ್, ಮಿನಿಮಮ್ ಇಂದ ಮ್ಯಾಕ್ಸಿಮಮ್ ಎಷ್ಟಿದೆ ಸರ್ ಸ್ಕ್ರೀನು?
ಸ್ಕ್ರೀನ್ ಬಂದು ನಿಮಗೆ ಏಯ್ಟಿ ಫೋರ್ ಇಂಚಸ್ಸಿಂದ ತ್ರೀ ಹಂಡ್ರೆಡ್ ಇಂಚಸ್ವರೆಗೆ ಬರುತ್ತೆ.
ಓಕೆ ಓಕೆ. ಈಗ ಬಾರ್ಡ್ರ್ ಪಟ್ಟಿ ಇದೆಯಲ್ಲ ಸರ್, ಇದು ಬ್ಲ್ಯಾಕೇ ಬರುತ್ತಾ ಕಲರು ಅಥವಾ ಏನಾದ್ರು ಇದು ಕಲರ್ ಏನಾದ್ರು ಬೇರೆ ಏನಾದ್ರು ಸಿಗುತ್ತಾ ಏನಾದ್ರು?
ಎರಡು ಕಲರ್ ಬರುತ್ತೆ. ಕಂಪನಿ ಡಿಫ್ರೆಂಟ್ ಡಿಫ್ರೆಂಟ್ ಕಂಪನಿ ಇರುತ್ತೆ. ಈ ಬಾರ್ಡರ್ ಬಂದು ಕೆಲವರು ಬ್ಲ್ಯಾಕ್ ಹಾಕ್ತಾರೆ, ಕೆಲವರು ಬ್ಲೂ ಹಾಕ್ತಾರೆ. ಎರಡು ಕಾನ್ಸೆಪ್ಟ್.
ಅಂದರೆ ವೈಟಿಗೆ ಮ್ಯಾಚ್ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ.
ಹೌದು, ಈ ಬಾರ್ಡರ್ ಮಾಡ್ತಾರೆ.
ಎಸ್ ಸರ್, ಇನ್ನು ಸೌಂಡ್ ಸಿಸ್ಟಮ್ಗೆ ಮತ್ತೆ ಬರೋಣ.
ಓಕೆ,
ಸ್ಪೀಕರ್ಗಳು ಎಷ್ಟು ಸ್ಪೀಕರ್ಗಳು ಸಿಗುತ್ತೆ ನಮಗೆ ಅನ್ನುವಂಥದ್ದು ಪ್ಯಾಕೇಜಲ್ಲಿ
ಇವಾಗ ನಾವು ಈ ಹಬ್ಬ ಆಫರಿಂದ ಫೈವ್ ಪಾಯಿಂಟ್ ಒನ್ ಒಂದು ಪ್ಯಾಕೇಜ್ ಬಿಡ್ತಾ ಇದ್ದೀನಿ.
ದಸರಾ ಹಬ್ಬದ ಆಫರು.
ದಸರಾ ಹಬ್ಬ ಆದಂತ ಆಫರ್ ಬಿಡ್ತಾ ಇದ್ದೀನಿ. ಅದು ಕಂಪನಿ ಹೆಸರು ಬಂದು ನಮ್ಮದು ಪ್ಯೂರ್ ಅಕೋಸ್ಟಿಕ್ ಅಂತ.
ಓಕೆ. ಹಾಂ ಹಾಂ
ಇದು ನಮ್ಮದು company brand Pure acoustic ಅಂತ.
okay. ಕಂಪ್ನಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಸರ್. ಎಷ್ಟು ನಮಗೆ ಸ್ಪೀಕರ್ಗಳು ಸಿಗತ್ತೆ, ಸ್ಪೀಕರ್ದ ಎಫೆಕ್ಟ್ ಹೇಗಿರುತ್ತೆ, ಈ ಅದ್ರ ಬಗ್ಗೆ ಹೇಳಿ ಸರ್.
ಇದು ನಮ್ಮದು ಫೈವ್ ಪಾಯಿಂಟ್ ಒನ್ ಪ್ಯಾಕೇಜ್ ಇವಾಗ ಬಿಡ್ತಾ ಇದ್ದೀನಿ.
ಓಕೆ
ಬರೀ ಟೂ ಲ್ಯಾಕ್ಸಲ್ಲಿ ಬಿಡ್ತಾ ಇದ್ದೀನಿ. ಅದರಲ್ಲಿ ಈ ಪ್ಯಾಕೇಜಲ್ಲಿ ಏನೇನು ಕೊಡ್ತಾ ಇದ್ದೀನಿ ನಾವು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ಈ ಥರ ಟವರ್ ಎರಡು ಬರುತ್ತೆ, ಸೈಡಲ್ಲಿ ಲೆಫ್ಟ್ ಸೈಡ್ ಎರಡು ಟವರ್ ಬರುತ್ತೆ.
ಓಕೆ. ಹ್ಞೂ ಈಗ ಸದ್ಯ ಇಟ್ಟಿದ್ದೀರಾ, ಲೆಫ್ಟು ರೈಟು ಒಂದು ಇಟ್ಟಿದ್ದೀರಾ?
ಹಾಂ ಹಾಂ ಇಟ್ಟಿದೆ ನಾನು.
ಹಾಂ, ಎಸ್, ಓಕೆ
ಹಾಂ, ಸೇಮ್ ಬರುತ್ತೆ. ಮತ್ತು ಇದು ಸೆಂಟ್ರ್ ಸ್ಪೀಕರ್ ಅಂತ ಕೊಡ್ತೀವಿ.
ಓಕೆ.
ಮತ್ತು ಟೆನ್ ಇಂಚಸ್ ಡ್ರೈವ್ ಒಂದು ಸಬ್ ವೂಫರ್ ಕೊಡ್ತೀವಿ.
ಹ್ಞೂ ಹ್ಞೂ
ಮತ್ತು ಇದು ರಿಸೀವರ್ ಅಂತಾರೆ, ಎ ವಿ ರಿಸೀವರ್.
ಓಕೆ.
ಇದೊಂದು ಫೈವ್ ಪಾಯಿಂಟ್ ಒನ್ ಸಪೋರ್ಟ್ ಆಗೋದು ಡೆನಾನ್ ಕಂಪನಿ ಇಲ್ಲ ಪೈನಿಯರ್ ಕಂಪನಿದು ಒಂದು ರಿಸೀವರ್ ಕೊಡ್ತೀವಿ.
ಹ್ಞೂ ಹ್ಞೂ ಓಕೆ.
ಓಕೆನಾ? ಆಮೇಲೆ ನಿಮಗೆ ಸರೌಂಡ್ ಸ್ಪೀಕರ್ ಅಂತಾರೆ.
ಹ್ಞೂ ಹ್ಞೂ
ಬ್ಯಾಕ್ ಸೈಡ್ ಇದು ಕಂಪಲ್ಸರಿ ಇರಬೇಕು. ಹೋಮ್ ಥಿಯೇಟರ್ ಮಾಡಿದ್ರೆ ಇದು ಇರಬೇಕು.
ಓಕೆ. ಹಾಂ ಹಾಂ ಅಂದರೆ ವಾಲಿಗೆ ಫಿಕ್ಸ್ ಮಾಡುವಂಥದ್ದು ಇದು.
ಇದು ಫೈವ್ ಪಾಯಿಂಟ್ ಒನ್ ಪ್ಯಾಕೇಜ್ ವಾಲ್ಗೆ ಫಿಕ್ಸ್ ಮಾಡೋದು ಮಾಡಲ್ ಬರುತ್ತೆ. ಈ ಪ್ಯಾಕೇಜಲ್ಲಿ ನಾವು ವಾಲ್ಗೆ ಫಿಕ್ಸ್ ಮಾಡೋದು ಔಟ್ ಸ್ಪೀಕರ್ ಕೊಡ್ತಾ ಇದ್ವಿ.
ಓಕೆ.
ಇದನ್ನು ಫ್ಯಾಬ್ರಿಕ್ ಮಾಡಿಬಿಟ್ಟು
ಇನ್ನು ಇನ್ನೊಂದು ನಾನು ಡಿವೈಸ್ ನೋಡ್ತಾ ಇದ್ದೀನಿ ಸರ್, ವೈಟ್ ಕಲರ್ ಡಿವೈಸ್ ಇದೆ, ಇದು ಏನು ಸರ್ ಇದು?
ಇದು ಮೀಡಿಯಾ ಪ್ಲೇಯರ್ ಅಂತಾರೆ.
ಓಕೆ.
ಇದು ನೀವು ಪೆನ್ ಡ್ರೈವು ಮತ್ತು ನೆಟ್ ಕನೆಕ್ಷನ್ ಬಂದು ಇದಕ್ಕೆ ಕೊಟ್ಬಿಟ್ರೆ ಇದರಲ್ಲಿ ರಿಮೋಟ್ ಇರುತ್ತೆ.
ಹಾಂ ಹಾಂ ಹ್ಞೂ
ನೀವು ಕೂತ್ಕೊಂಡು ಯಾವ್ದನ್ನ ಚಾನೆಲ್ ಎಲ್ಲ ಚೇಂಜ್ ಮಾಡಬೇಕಂದ್ರೆ ಇಲ್ಲಿ ವಾಯ್ಸ್ ಕಮಾಂಡ್ ಕೊಟ್ಟರೆ ಈ ರಿಮೋಟಿಂದ ನಿಮಗೆ ಯೂಟ್ಯೂಬಲ್ಲಿ ಚಾನೆಲ್ ಬರೋದು, ಯೂಟ್ಯೂಬ್ ಇಂಟರ್ನ್ ಹಾಂ ಮೊಬೈಲ್ ಕನೆಕ್ಷನು, ವೈಫೈ ಕನೆಕ್ಷನ್ ಏನೇನು ಕಾಂಟೆಂಟ್ ಬಂದಿರುತ್ತೆ, ನೆಟ್ಫ್ಲಿಕ್ಸ್ ಸಮಥಿಂಗ್ ಏನೇನು ಪ್ರೋಗ್ರಾಮ್ ಇದೆ ಎಲ್ಲ ನೀವು ಇಲ್ಲಿ ವಾಯ್ಸ್ ಕಮಾಂಡ್ ಕೊಟ್ಟರೆ ವಾಯ್ಸ್ ಕಮಾಂಡಲ್ಲಿ ಪಿಕ್ಚರ್ ನಿಮಗೆ ಅಲ್ಲಿ ಆಟೋಮೆಟಿಕಾಗಿ ರನ್ ಆಗುತ್ತೆ.
ಹಾಂ ಹಾಂ ಮೊಬೈಲ್ ಕನೆಕ್ಷನ್ ಕೂಡ ಮಾಡ್ಕೊಳ್ಬೋದು, ವೈಫೈ ಕನೆಕ್ಷನ್ ಮಾಡ್ಕೊಬೋದು. ಹ್ಞೂ ಹ್ಞೂ ವಿತ್ ವಾಯ್ಸ್ ಕಮಾಂಡಲ್ಲಿ.
ಅದು ಫೆಸಿಲಿಟಿಗೋಸ್ಕರ ಇದು ಕ್ಯೂಟೆಕ್ ಅಂತ ಮೀಡಿಯಾ ಪ್ಲೇಯರ್ ಅಂತಾರೆ.
ಎಸ್,
ಇದು ಮೀಡಿಯಾ ಪ್ಲೇಯರಲ್ಲಿ ಮೂರು ಬ್ರ್ಯಾಂಡ್ ಬರುತ್ತೆ.
ಓಕೆ, ಹ್ಞೂ ಹ್ಞೂ
ಇದು ಕ್ಯೂಟೆಕ್ ಕಂಪನಿ ಹಾಕಿರೋದು.
ಓಕೆ ಓಕೆ,
ಇದರಲ್ಲಿ ಆ್ಯಪಲ್ ಟಿ ವಿ ಬರುತ್ತೆ, ಹೋಮ್ ಟೆಕ್ ಅಂತ ಕಂಪನಿ ಅದನ್ನು ಒಂದು ಬರುತ್ತೆ.
ಹ್ಞೂ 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 ನೀವು ಮೂರು ಕಂಪ್ನಿದು ಕೂಡ ನೀವು ಪ್ರೆಸೆಂಟ್ ಮಾಡ್ತಾ ಇದ್ದೀರಾ.
ಮೂರು ಕಂಪನಿ ಇದರಲ್ಲಿ ಪ್ರೆಸೆಂಟ್ ನಾವು ಕೊಡ್ತಾ ಇದ್ದೀವಿ, ಪ್ರೆಸೆಂಟ್ ಮಾಡ್ತೀವಿ ನಾವು.
ಎಸ್ ಸರ್, ಇನ್ನು ಆ ಫ್ಲೋರ್ ಮ್ಯಾಟ್ ಬಗ್ಗೆ ನೋಡ್ತಾ ಇದ್ದೀನಿ ನಾನು. ಬಹಳ ಮುಖ್ಯವಾಗಿ ಹೋಮ್ ಥಿಯೇಟ್ರು ಅಂತೇಳಿ ಹೇಳುವಾಗ ಸೌಂಡ್ ಸಿಸ್ಟಮ್ಮು, ಇನ್ನೊಂದು ಕಡೆ ಸ್ಕ್ರೀನು, ಆಮೇಲೆ ಫ್ಲೋರ್ ಮ್ಯಾಟು ಕೂಡ ತುಂಬ ಇಂಪ್ಯಾಕ್ಟ್ ಬೀಳುತ್ತೆ. ಯಾಕಂದರೆ ಕ್ಲೀನಾಗಿರಬೇಕು ನಮಗೆ.
ಹೌದು, ಕ್ಲೀನಾಗಿರಬೇಕು. ಮತ್ತು ಇದು ಹಾಕೇಬೇಕು ಕಂಪಲ್ಸರಿ.
ಎಸ್,
ಏನಕ್ಕಂದರೆ ಇದು ಸೌಂಡ್ ಸಿಸ್ಟಮ್ ಬಂದು ಇದು ಮುಂದೆ ಬಂದು ಲೇಯರ್ ಔಟ್ ಆಗುತ್ತೆ.
ಹಾಂ ಹಾಂ,
ಸೊ ಇದು ಹಾಕಿದ್ರೇ ಸೌಂಡ್ ಬಂದು ಅಬ್ಸರ್ವೇಷನ್ ಆಗುತ್ತೆ.
ಓಕೆ. ಅಂದರೆ ಫ್ಲೋರ್ ಮ್ಯಾಟ್ ಹಾಕೋದ್ರಿಂದನೂ ಕೂಡ ಸೌಂಡ್ ಮೇಲೆ ಎಫೆಕ್ಟ್ ಆಗತ್ತೆ.
ಇದು ಇಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ಹಾಕೇಬೇಕು.
ಓಕೆ ಓಕೆ,
ಟೆನ್ ಫೀಟ್ ಅಂತೂ ಮಿನಿಮಮ್ ಹಾಕೇಬೇಕು. ಈ ಸ್ಕ್ರೀನ್ ಮುಂದೆ ಟೆನ್ ಫೀಟ್ ಅಂತೂ ಮ್ಯಾಟ್ ಹಾಕೇಬೇಕು.
ಹಾಂ ಹಾಂ, ಓಕೆ. ಈ ಫ್ಲೋರ್ ಮ್ಯಾಟ್ನ ಡಿಸೈನು ಮತ್ತು ಕ್ವಾಲಿಟಿ, ಕ್ವಾಂಟಿಟಿ ಇದು ಇದ್ರ ಬಗ್ಗೆ ಹೇಳಿ ಸರ್.
ಇದು ಮಿಡಿಲ್ ಕ್ಲಾಸ್ ಅವ್ರಿಗೆ ಮಿಡಿಲ್ ರೇಂಜಲ್ಲಿ ಇರೋದು.
ಹ್ಞೂ ಹ್ಞೂ
ಇದು ಹಂಡ್ರೆಡ್ ರುಪೀಸ್ ಇರುತ್ತೆ ಸ್ಕ್ವೇರ್ ಫೀಟ್ ಒಂದು.
ಓಕೆ,
ಇದಕ್ಕಿಂತ ಬೆಟ್ರ್ ಸ್ವಲ್ಪ ಬೇಕು, ಕ್ವಾಲಿಟಿ ಬೇಕಂದರೆ
ಹ್ಞೂ
ಈ ಕಂಪನಿ ಬ್ರ್ಯಾಂಡ್ ಬರುತ್ತೆ, ಈ ಥರ ಫೋಮ್ ಬರುತ್ತೆ.
ಓಕೆ. ಅದಕ್ಕಿಂತ ಇದು ಸ್ವಲ್ಪ ಕ್ವಾಲಿಟಿ ಕ್ವಾಂಟಿಟಿ ಚೆನ್ನಾಗಿರುತ್ತೆ.
ಇದು ಡಬಲ್, ಅದಕ್ಕಿಂತ ಪ್ರೈಸ್ ಡಬಲ್ ಇರುತ್ತೆ, ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ.
ಈ ಪ್ರೈಸ್ ಹೇಳೋದಾದ್ರೆ ಸರ್ ಎಷ್ಟು ಬರುತ್ತೆ?
ಇದು ಟೂ ಫಿಫ್ಟಿ ರುಪೀಸ್ ಇನ್ಸ್ಟಲೇಷನ್ ಮಾಡಿಕೊಡ್ತೀವಿ per square feet.
ಹ್ಞೂ ಹ್ಞೂ Okay, S ವೀಕ್ಷಕರೇ, ನೀವು ಗಮನಿಸ್ತಾ ಇರಬಹುದು ಈ ಒಂದು ಆ ಫ್ಲೋರ್ ಮ್ಯಾಟಿಗೆ ಈ ಡಿಸೈನ್ ಕೂಡ ನಿಮಗೆ ಸಿಗುವಂಥದ್ದಿರುತ್ತೆ. ಆ ಹೋಮ್ ಥಿಯೇಟರ್ಗೆ ಬಹಳ ಮುಖ್ಯವಾಗಿ ಆ ಫ್ಲೋರ್ ಮ್ಯಾಟ್ ಕೂಡ ಇಂಪ್ಯಾಕ್ಟ್ ಆಗತ್ತೆ, ಕಲರ್ ಆಗಿರ್ಬೋದು, ಆ ಡಿಸೈನ್ ಆಗಿರ್ಬೋದು. ಯಾಕಂತ ಹೇಳಿದ್ರೆ ಫ್ಲೋರ್ ಮ್ಯಾಟ್ ಅನ್ನು ಹಾಕೋದ್ರಿಂದಾಗಿನೂ ಕೂಡ ಸೌಂಡ್ ಎಫೆಕ್ಟ್ ಚೆನ್ನಾಗಿರುತ್ತೆ ಅನ್ನುವಂಥದ್ದನ್ನ ಸದಾಶಿವ ಅವರು ಹೇಳ್ತಾ ಇದ್ರು. ಹೇಳಿ ಸರ್.
ಮತ್ತು ಇಲ್ಲಿ ಹಾಕಿರೋದು ಈ ಹೋಮ್ ಥಿಯೇಟ್ರಿಗೆ ಹಾಕಿರೋದು ಈ ಫ್ಯಾಬ್ರಿಕ್ ಬಟ್ಟೆ ಹಾಕಿದ್ವಿ ನಾವು, ಮ್ಯಾಟ್ ಹಾಕಿದ್ವಿ. ಇದು ಪ್ರೈಸ್ ಬಂದು ಹಂಡ್ರೆಡ್ ರುಪೀಸ್ ಆಗುತ್ತೆ ಪರ್ ಸ್ಕ್ವೇರ್ ಫೀಟು.
ಓಕೆ, ಹ್ಞೂ ಹ್ಞೂ ಓಕೆ,
ಇಲ್ಲಿ ಮಾಡಿರೋ ಸೇಮ್ ಡಿಸೈನ್ ಈ ಈ ಮಾಡೆಲ್ ಹಾಕಿದ್ವಿ ಕಾರ್ಪೆಟ್.
ಹ್ಞೂ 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 ಸೊ ಇದಿಷ್ಟು ವೀಕ್ಷಕರೇ ಕಾರ್ಪೆಟ್ ಮ್ಯಾಟ್ಗಳ ಬಗ್ಗೆ ಮಾಹಿತಿ ಅಂತಲೇ ಹೇಳ್ಬೋದು. ಅಕೋಸ್ಟಿಕ್ಕಿಗೆ ಯಾವೆಲ್ಲ ಡಿಸೈನ್, ಫ್ಯಾಬ್ರಿಕ್ ಡಿಸೈನಿಗೆ ಯಾವುದೆಲ್ಲ ಸೂಟ್ ಆಗುತ್ತೆ, ಡಿಸೈನ್ಗಳ ಬಗ್ಗೆ ಹೇಳೋದಾದರೆ ಸರ್, ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಈಗ ನಿಮ್ಮ ಕೈಯಲ್ಲಿದೆ ಅನ್ಕೊಳ್ತೀನಿ ನಾನು. ಎಸ್, ಓಕೆ. ಈ ಡಿಸೈನ್ ಬಗ್ಗೆ ಹೇಳಿ ಸರ್, ಹೇಗೆ ಅನ್ನುವಂಥದ್ದು ಅಂತ, ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಅಕೋಸ್ಟಿಕ್ ಸಿಸ್ಟಮ್ಗೆ ಈ ಡಿಸೈನ್ಗಳು, ಈ ಬಟ್ಟೆಗಳು ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ?
ಇದು ನಾವು ಈ ಅಕೋಸ್ಟಿಕ್ ಮಾಡ್ತೀವಿ.
ಹ್ಞೂ
ಈ ಅಕೋಸ್ಟಿಕ್ ತ್ರೀ ಫಿಫ್ಟಿ ರುಪೀಸ್ square ಫೀಟಲ್ಲಿ ಮಾಡಿ ಈ ರೇಂಜಲ್ಲಿ ಬಟ್ಟೆ ಕೊಡ್ತೀವಿ.
ಓಕೆ, ಹ್ಞೂ ಹ್ಞೂ ಸೆಲೆಕ್ಟೆಡ್ ಕಲರ್ ಇದೆ ಸರ್.
ಇದು ಸ್ಟ್ರಕ್ಚರ್ ಮಾಡಲ್ ಇದೆ. ಇದು ನೆಕ್ಸ್ಟ್ ಬಂದು ನೀವು ಸೆಲೆಕ್ಟೆಡ್ ತುಂಬ ಇದೆ. ಮತ್ತು ಇದು ಬಂದು ಪ್ಲೇನ್ ಇದೆ, ಇದನ್ನು ಸ್ಟೆ ಸ್ಟ್ರಕ್ಚರ್ ಸಿಗುತ್ತೆ.
ಎಸ್ ಎಸ್, ಹಾಂ ಹಾಂ, ಸರಿ.
ಮತ್ತು ನೆಕ್ಸ್ಟ್ ಬಂದು ಸೇಮ್ ಇದು ಪ್ಲೇನ್ ಥರ ಬರುತ್ತೆ, ಇದೊಂದು ಹಾಂ ಇದೊಂದು ಬರುತ್ತೆ, ಸೆಲೆಕ್ಟೆಡ್ ಇರುತ್ತೆ.
ಓಕೆ, ಇದು ಪ್ಲೈನ್ ಡಿಸೈನು, ಇದರಲ್ಲೂ ಸೆಲೆಕ್ಟೆಡ್ ಕಲರ್ಸ್ ಇದೆ. ಎಸ್,
ಮತ್ತು ಇದು ಈ ಥರನೂ ಮಾಡೆಲ್ ಸಿಗುತ್ತೆ.
ಓಕೆ ಓಕೆ ಓಕೆ.
ಮತ್ತು ನೆಕ್ಸ್ಟ್ ಇದು ಸ್ವಲ್ಪ ಅದು ಪ್ಲೈನ್ನ ಬೇಕಂದ್ರೆ
ಏನು ಡಿಫ್ರೆನ್ಸ್ ಏನು ಸರ್ ಈ ಇದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಇದೆ?
ಇದು ತ್ರೀ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ಸಿಗುತ್ತೆ.
ಓಕೆ,
ಇದಕ್ಕಿಂತ ಸ್ವಲ್ಪ ಬೆಟರ್ ಇರುತ್ತೆ, ಸೇಮ್ ಡಿಸೈನ್ ಇರುತ್ತೆ, ಬಟ್ಟೆ ಚೇಂಜ್ ಆಗುತ್ತೆ.
ಹ್ಞೂ ಹ್ಞೂ
ನಿಮಗೆ five hundred four fifty ಮೇಲಿಂದ ಸ್ವಲ್ಪ ಬಟ್ಟೆ ಕ್ವಾಲಿಟಿ ಇರುತ್ತೆ.
feel ಚೆನ್ನಾಗಿದೆ.
ಸೊ ನಾರ್ಮಲ್ ಇದೆ ಈ ರೇಂಜಲ್ಲಿ ನಾವು ಟು ತ್ರೀ ಫಿಫ್ಟಿಯಲ್ಲಿ ಕೊಡೋದು, ಈ ಬಟ್ಟೆ ರೇಂಜ್ ಬಟ್ಟೆಯಲ್ಲಿ ಕೊಡ್ತೀವಿ ಫ್ಯಾಬ್ರಿಕ್.
ಎಸ್ ಎಸ್ ಎಸ್, ಹ್ಞೂ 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 ಎಸ್ ವೀಕ್ಷಕರೇ, ಇದು ಅಕೌಸ್ಟಿಕ್ಕಿಗೆ ನೀವು ಡಿಸೈನಿಗೆ ಸೆಲೆಕ್ಟ್ ಮಾಡುವಂತಹ ಕಲರ್ ಆಗಿರ್ಬೋದು, ಕ್ವಾಲಿಟಿ ಮತ್ತು ಕ್ವಾಂಟಿಟಿ, ಅಂದರೆ ಕಾಸಿ ತಕ್ಕ ಹಾಗೆ ಕಜ್ಜಾಯ ಅಂತಲೇ ಹೇಳ್ಬೋದು. ನಿಮಗೆ ಅಂದರೆ ಕೈಗೆಟುಕುವಂತಹ ದರದಲ್ಲಿ ಈ ಒಂದು ಅಕೋಸ್ಟಿಕ್ ಸಿಸ್ಟಮ್ಗೆ ಬೇಕಾಗುವಂತಹ, ಸೌಂಡ್ ಸಿಸ್ಟಮ್ಗೆ ಬೇಕಾಗುವಂತಹ ಫ್ಯಾಬ್ರಿಕ್ ನಿಮಗೆ ಸಿಗುವಂಥದ್ದಾಗಿದೆ. ಮನೆಯಲ್ಲಿ ಹೋಮ್ ಥಿಯೇಟರ್ನ ನೋಡಲಿಕ್ಕೆ, ನಾವು ಸಿನಿಮಾವನ್ನು ನೋಡಲಿಕ್ಕೆ ಚೇರ್ ವ್ಯವಸ್ಥೆ ಅಥವಾ ಆಸನದ ವ್ಯವಸ್ಥೆ ಇರುತ್ತೆ, ಸೋಫಾ ಸೆಟ್ ಇರುತ್ತೆ. ಈಗ ಸದ್ಯ ರೆಕ್ಲೈನರಲ್ಲಿ ನಾನೀಗಿದ್ದೀನಿ, ಅಂದರೆ ಆಟೋಮೆಟಿಕ್ ಸಿಸ್ಟಮ್ ಇರುವಂಥದ್ದು. ಈ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಸರ್, ರೆಕ್ಲೈನರಲ್ಲಿ ನಾವು ಕೂತಿದ್ದೀವಿ ಈಗ.
ಹೌದು,
ಆ್ಯಕ್ಚುಲಿ ಕ್ವಾಲಿಟಿ, ಕ್ವಾಂಟಿಟಿ, ಕಲರು ಇದ್ರ ಬಗ್ಗೆ ಹೇಳಿ ಸರ್.
ಇದು ಬಂದು ಕೆಲವರು ಮ್ಯಾನ್ಯುವಲ್ ಹಾಕ್ಕೊತಾರೆ.
ಓಕೆ.
ಮ್ಯಾನ್ಯುವಲ್ ಬಂದು ನಿಮಗೆ ಹತ್ತು ಸಾವಿರ ರೂಪಾಯಿಂದ ಇಪ್ಪತ್ತು ಸಾವಿರ ಒಳಗಡೆ ಹೋಗುತ್ತೆ ಕ್ವಾಲಿಟಿ ವೈಸಿಂದ.
ಹ್ಞೂ ಹ್ಞೂ ಹ್ಞೂ
ಇದು ನಾವು ಇಲ್ಲಿ ಹಾಗೆ ಇನ್ಸ್ಟಾಲ್ ಮಾಡಿರೋದು ಮೋಟ್ರೈಸು.
ಹ್ಞೂ
ಇದು ಮೋಟ್ರ್ ಪುಷ್ ಮಾಡಿದ್ರೆ ನಿಮ್ಗೆ ಹಿಂದೆ ಮುಂದೆ ಹೋಗ್ತಾ ಇರುತ್ತೆ, ಈ ಥರ ಬರುತ್ತೆ. ನೀವು ಎಂಟರ್ಟೈನ್ ಮಾಡ್ಕೋಬೋದು ಇದರಲ್ಲಿ.
ಎಸ್, ಅಂದರೆ ಫುಲ್ಲು ಮಲ್ಕೊಂಡು ನೋಡೋ ರೀತಿಯಲ್ಲಿ ಇದೆ ಇದು, ಫುಲ್ ಆ್ಯಕ್ಷನ್ ಆಗುತ್ತೆ.
ಸ್ಲಿಪ್ಪಿಂಗ್ ಮಾಡ್ಕೋಬೋದು. ಮತ್ತು ಎನಿ ಕಾನ್ಸೆಪ್ಟ್ ನೀವು ಯಾವ ಥರ ಬೇಕೋ ಆ ಥರ ನಿಮಗೆ ಇದು ಹಿಂದೆ ಮುಂದೆ ಆಗುತ್ತೆ.
Okay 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 okay
ಇದು ಮೋಟ್ರೈಸ್ ಇದೆಯಾ. ಇದು ಬಂದು ಮಿನಿಮಮ್ ಸ್ಟಾರ್ಟಿಂಗ್ ಪ್ರೈಸ್ ಇಪ್ಪತ್ತು ಸಾವಿರದಿಂದ ನಿಮಗೆ ಐವತ್ತು ಸಾವಿರ ರೂಪಾಯಿ ಬರುತ್ತೆ.
ಓಕೆ ಎಷ್ಟು ಸಿಗುತ್ತೆ ಸರ್ ನಮಗೆ ಇದು ಅನ್ನುವಂಥದ್ದು ಟೋಟಲ್ಲು?
ಯಾವ್ದು ಸರ್? ಟೋಟಲ್ ಬಂದು ಇದು ಇಪ್ಪತ್ತು, ಇಲ್ಲಿ ನಾವು ಮಾಡಿಕೊಟ್ಟಿರೋದು ಬಂದು ಇಪ್ಪತ್ತೆರಡು ಸಾವಿರ ರೂಪಾಯಿ ಈ ಸೆಟ್ ಒಂದು ಯೂನಿಟು. ಸೊ ಅವ್ರಿಗೆ Twenty two thousand ಇದು ಇಲ್ಲಿ ಇಲ್ಲಿ ಹಾಕಿರೋದು.
ಓಕೆ, ಒಂದು ಯೂನಿಟ್ಗೆ twenty thousand. ಓಕೆ. ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ಬಂದು ಇಪ್ಪತ್ತು ಸಾವಿರದಿಂದ ಸ್ಟಾರ್ಟಿಂಗ್ ಇರುತ್ತೆ.
ಓಕೆ,
ಮೋಟ್ರೈಸು ಮತ್ತು ಬಟ್ಟೆ ಇದೆಲ್ಲ ಸುಮಾರು ಬೇಜಾನ್ ಡಿಫ್ರೆಂಟ್ ಬರುತ್ತೆ.
ಏನು ಕಲರ್ಸ್ ಸಿಗುತ್ತೆ ಸರ್ ಇದರಲ್ಲಿ, ಕ್ವಾಲಿಟಿ ಹೇಗೆ?
ಕಲರ್ ಸುಮಾರು ಟು ಮಚ್ ಇದೆ, ಫಿಫ್ಟೀನ್ ಟ್ವೆಂಟಿ ಮೇಲೆ ಕಲರ್ ಸಿಗುತ್ತೆ.
ಓಕೆ.
ಕಲರ್ ಬಗ್ಗೆ ಏನು ಯೋಚನೆ ಮಾಡಬೇಡ. ಇದು ಬಟ್ಟೆಗಳು ಚೇಂಜ್ ಆಗುತ್ತೆ. ಇದು ಫ್ಯಾಬ್ರಿಕ್ ಇದೆ ಹಾಕಿಲ್ಲ, ಇದು ಬಂದು ಲೆದರ್ ಹಾಕಿದ್ದಾರೆ.
ಹ್ಞೂ ಹ್ಞೂ
ಫ್ಯಾಬ್ರಿಕಲ್ಲಿ ಕಾಸ್ಟ್ಲಿದು ಹೋದರೆ ಅದು ನಿಮಗೆ ಟೆನ್ ಇಯರ್ಸ್ವರೆಗೆ ಬರುತ್ತೆ. ಆ ಥರ ಬಟ್ಟೆ ನೀವು ಚಾಯ್ಸ್ ಮಾಡಿದ್ರೆ ಒಂದು ಲೆಸ್ ದೆನ್ ಬಟ್ಟೆನೇ ನಿಮಗೆ thousand thousand five hundred rupees ಇರುತ್ತೆ ಮೀಟರು.
ಓಕೆ, ಸ್ಟಾರ್ಟಿಂಗ್ ಪ್ರೈಸು ಏನಿರುತ್ತೆ ಸರ್?
ಅದು ತರ್ಟಿ ಫೈವಿಂದ ನಿಮಗೆ ಸಿಕ್ಸ್ಟಿ ಫೈವ್ ತೌಸಂಡ್ವರೆಗೂ ಹೋಗುತ್ತೆ ಒಂದೊಂದು ರೆಕ್ಲೈನರ್.
ಹ್ಞೂ ಹ್ಞೂ
ಹೈ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ ನಿಮ್ಗೆ ಅದು.
ಹ್ಞೂ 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 ಹ್ಞೂ
ಅದು ಡಬಲ್ ಮೋಟ್ರ್ ಇರುತ್ತೆ. ಸುತ್ತು ಬ್ಯಾಕ್ ಸೈಡ್ ನಿಮಗೆ ಫ್ರಂಟ್ ಬರಲ್ಲ, ಬ್ಯಾಕ್ ಸೈಡ್ ನಿಮಗೆ ಬಟನ್ ಪ್ರೆಸ್ ಮಾಡಿದ್ರೆ ಬ್ಯಾಕ್ ಸೈಡ್ ಹೋಗುತ್ತೆ, ಫುಲ್ ಮಲ್ಕೋಬೋದು, ಸ್ಲಿಪ್ಪಿಂಗ್ ಥರ ಬರುತ್ತೆ.
ಆರಾಮಾಗಿ ಮಲ್ಕೊಂಡು ಕೂಡ ನೋಡ್ಕೊಬೋದು. ಹಾಂ ಹಾಂ
ಅದರಲ್ಲಿ ನೀವು ಫುಲ್ ಯಾವ ಥರ ನೀವು ಕಾನ್ಸೆಪ್ಟ್ ಬೇಕಂದ್ರೆ ಅದು ಮಾಡ್ಬೋದು. ಡಬಲ್ ಮೋಟ್ರ್ ಅಂತಾರೆ, ಇದು ಸಿಂಗಲ್ ಮೋಟ್ರ್ ಇದೆ.
ಹ್ಞೂ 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 ಹ್ಞೂ
ಇದು ಬರೀ ಹಿಂದೆ ಮುಂದೆ ಸ್ವಲ್ಪ ಆಗುತ್ತೆ ಅಷ್ಟೇ.
ಸರ್, ಈಗ ಮನೆಯಲ್ಲಿ ಮಾತ್ರ ಈ ಒಂದು home theater ಸಿಸ್ಟಮನ್ನು ಹಾಕ್ಕೊಳ್ಬೋದಾ, ಅಥವಾ ಕೆಲವೊಂದು ಸಂದರ್ಭದಲ್ಲಿ ಈ ಪಾರ್ಟಿ ಹಾಲಲ್ಲೂ ಕೂಡ ಕೇಳ್ತಾರೆ? ಯಾಕಂತ ಹೇಳಿದ್ರೆ ಬರ್ತಡೇ ಬರ್ತಡೇ ಪಾರ್ಟಿಯನ್ನು ಮಾಡ್ತಾರೆ, ಆನಿವರ್ಸರಿ ಪಾರ್ಟಿನ ಮಾಡ್ತಾರೆ, ಇದಕ್ಕೆಲ್ಲದಕ್ಕೂ ಕೂಡ ನಾವು ಇದನ್ನು ಯೂಸ್ ಮಾಡ್ಕೊಳ್ಬೋದಾ ಹೇಗೆ ಅನ್ನುವಂಥದ್ದು ಅಂತ?
ಹೌದು ಸರ್, ಮಾಡ್ಬೋದು. ಇವಾಗ ನಾವು ಜಸ್ಟ್ ಇದು home theater ಮಾಡ್ತೀವಿ. ನಾವು ಈ home theater ಕಾನ್ಸೆಪ್ಟಲ್ಲಿ ಬರ್ತ್ಡೇ ಪಾರ್ಟಿ ಹಾಲ್ಗೆ ಮಾಡಿಸಿದ್ವಿ.
ಹ್ಞೂ ಹ್ಞೂ ಹ್ಞೂ
ಕೆಳಗಡೆನೂ ಒಂದು ರೂಮ್ ಮಾಡಿದ್ವಿ, ಪ್ಲಸ್ ಇನ್ನು ಪಬ್ಬಲ್ಲಿನೂ ಮಾಡ್ತೀವಿ.
ಓಕೆ.
ಇದು ನಾವು ಹೋಮ್ ಥಿಯೇಟ್ರಲ್ಲಿ ಅವಲ್ಲಿ ಈ ಥರ ಡಿಸೈನ್ ಇರೋಲ್ಲ, ಬರೀ ಸ್ಕ್ರೀನು ಪ್ರೊಜೆಕ್ಟ್ರು ಸೊ ಸ್ಮಾಲ್ ಕಾನ್ಸೆಪ್ಟಲ್ಲಿ ಸೌಂಡ್ ಸೆಟಪ್ ಅವ್ರು ಹೆಂಗೆ ಕೇಳ್ತಾರೆ ಆ ಥರನೂ ಮಾಡ್ಕೋಬೋದು.
ಹ್ಞೂ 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 ಹ್ಞೂ
ಅದು ಪ್ಲೇಸ್ ಬೇಕಾದ್ರೆ ನಿಮಗೆ ಸ್ಕ್ರೀನ್ ದೊಡ್ಡದು ಬರುತ್ತೆ, ಚಿಕ್ಕದು ಬರುತ್ತೆ, ಅಲ್ಲಿನೂ ಹಾಲ್ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಮಾಲಲ್ಲಿನೂ ಮಾಡ್ತಾರೆ, ಇಲ್ಲ ಮೇನ್ ಜಿಮ್ ರೂಮಲ್ಲಿ ಮಾಡ್ತಾರೆ.
ಓಕೆ.
ಜಿಮ್ ರೂಮಲ್ಲಿ ದೊಡ್ಡದು ಇದ್ದರೆ ಸ್ಪೇಸ್ ಇದ್ದರೆ ಅಲ್ಲಿ ನೂರು ಇಂಚು ನೂರ ಇಪ್ಪತ್ತು ಇಂಚು ಸ್ಕ್ರೀನ್ ಹಾಕ್ತಾರೆ.
ಹ್ಞೂ.
ಒಂದು ಪ್ರೊಜೆಕ್ಟರ್ ಹಾಕಿ ಇನ್ಸ್ಟಾಲೇಷನ್ ಮಾಡಿ ಮತ್ತು ಸೌಂಡ್ ಸೆಟಪ್ಪು ಅದು ಆ ವೀವಿಂಗ್ ಜಾಗಕ್ಕೆ ಎಷ್ಟು ಬೇಕೋ ಅದು ಮಾಡಿಕೊಡ್ತೀವಿ. ಆ ಥರ
ಎಸ್ ವೀಕ್ಷಕರೇ, ಬರೀ ಮನೆಯಲ್ಲಿ ಮಾತ್ರ ಅಲ್ಲ, ಕೆಲವರು ಪಾರ್ಟಿ ಹಾಲ್ಗಳಲ್ಲಿ ಕೂಡ ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಬೋದು ಹೋಮ್ ಥಿಯೇಟರನ್ನು. ಜಿಮ್ಮಲ್ಲೂ ಕೂಡ ಮಾಡ್ಬೋದು ಅನ್ನುವಂಥ ಮಾಹಿತಿಯನ್ನು ಕೂಡ ಸದಾಶಿವ ಅವರು ಹೇಳಿದರು. ಅಂದರೆ ಮನೆ ಅಂತ ಹೇಳುವಾಗ ನಾವು ಸಿನಿಮಾವನ್ನು ನೋಡಲಿಕ್ಕೆ ಥಿಯೇಟ್ರಿಗೆ ಕೂಡ ಹೋಗ್ತೀವಿ, ಆ ಫೀಲು ಮನೆಯಲ್ಲೂ ಕೂಡ ತಗೊಳ್ಬೋದು. ಹಾಗೇನೆ ಯಾರೆಲ್ಲ ಕೆಲವರು ಪಾರ್ಟಿ ಹಾಲನ್ನು ಮಾಡಿ ಬಾಡಿಗೆ ಕೊಡ್ತಾ ಇರ್ತಾರೆ, ಬಾಡಿಗೆ ಪರ್ಪಸ್ಸು ಮೀನ್ಸ್ ಬಿಸ್ನೆಸ್ ಪರ್ಪಸ್ಸು ಮಾಡ್ತಾರೆ, ಅಂಥವ್ರಿಗೂ ಕೂಡ ಈ ಒಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಅಂದರೆ ಈ ಒಂದು ಅದ್ರ ಜೊತೆಗೆ ಪಾರ್ಟಿ ಅಥವಾ ಗೇಮ್ಸು, ಅದ್ರ ಜೊತೆಗೆ ಇದನ್ನು ಕೂಡ ಹೋಮ್ ಥಿಯೇಟರ್ನು ಕೂಡ ನೀವು ಇನ್ಸ್ಟಾಲ್ ಮಾಡ್ಕೊಂಡ್ರೆ ಎಕ್ಸ್ಟ್ರಾ ನಮಗೆ ಎಂಟರ್ಟೈನ್ಮೆಂಟ್ ಸಿಗುವಂಥದ್ದನ್ನು ಕೂಡ ಹೇಳ್ತಾ ಇರುವಂಥದ್ದು. ಬರೀ ಮನೆ ಮಾತ್ರ ಅಂತಲ್ಲ, ಜಿಮ್ ಆಗಿರ್ಬೋದು ಅಥವಾ ಪಾರ್ಟಿ ಹಾಲ್ಗಳಿಗಾಗಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲೂ ಕೂಡ ಇನ್ಸ್ಟಾಲನ್ನು ಮಾಡಿಕೊಳ್ಳುವಂತಹ ವ್ಯವಸ್ಥೆಯನ್ನು ಸದಾಶಿವರು ಮಾಡಿಕೊಡ್ತಾರೆ.
ಈಗ ಮಾರ್ಕೆಟಲ್ಲಿ ಟ್ರೆಂಡ್ ಇದೆ. ಈಗ Home Theatre ಮಾಡಿ ಬಿಸ್ನೆಸ್ ಮಾಡೋ ಸುಮಾರು ಜನ ಅವ್ರವ್ರ ಏರಿಯಾದಲ್ಲಿ ಮಾಡ್ತಾ ಇದ್ದಾರೆ.
ಸರಿ.
ಸೊ ಅದಕ್ಕೆ ಇವಾಗ ಕಂಪಲ್ಸರಿ ಇವಾಗ ಲಾಂಚ್ ಮಾಡ್ತಾ ಇದ್ವಿ. ಯಾರಿಗೂ ಬೇಕಾಗುತ್ತೆ ಅವ್ರು ಕೊಟ್ಟರೆ ನಾವು ಈ ಥರ ಫುಲ್ ಸೆಟಪ್ ಮಾಡಿ ಕೊಡ್ತೀವಿ.
ಹ್ಞೂ ಹ್ಞೂ. ನಿಮ್ಗೆ ಆರ್ಡ್ರು ಮಾಡಬೇಕಾದ್ರೆ ಆರ್ಡ್ರು ಮಾಡಿದ ನಂತರದಲ್ಲಿ ಎಷ್ಟು ದಿನ ಬೇಕು ಮನೆಯಲ್ಲಿ ಇದನ್ನು ಹೋಮ್ ಥಿಯೇಟರ್ನ ಇನ್ಸ್ಟಾಲ್ ಮಾಡಲಿಕ್ಕೆ ಎಷ್ಟು ದಿನ ಬೇಕಾಗತ್ತೆ?
ಚಿಕ್ಕ ಕಾನ್ಸೆಪ್ಟ್ ಅಂದರೆ ಟೆನ್ ಬೈ ಫಿಫ್ಟೀನ್ ಇರುತ್ತೆ. ಟೆನ್ ಬೈ ಫಿಫ್ಟೀನ್ ಅಂದರೆ ಮಿನಿಮಮ್ ಅಂದರೆ ಸೆವೆನ್ ಟು ಏಯ್ಟ್ ಡೇಸ್ ಆಗುತ್ತೆ.
ಹ್ಞೂ ಹ್ಞೂ.
ಇದರಿಂದ ದೊಡ್ಡದು ಅಂದರೆ ನಿಮಗೆ ಫಿಫ್ಟೀನ್ ಬೈ ತರ್ಟಿ ಇರುತ್ತೆ, ಟ್ವೆಂಟಿ ಫೈವ್ ಇರುತ್ತೆ. ಅಂಥ ರೂಮ್ಗೆ ಬೇಕು ಒಂದು four five days extra, fifteen days maximum. Fifteen ಡೇಸಲ್ಲಿ ಆಲ್ ಟು ಎಲ್ ಕಂಪ್ಲೀಟ್ ಮಾಡಿ ಹ್ಯಾಂಡ್ ಓವರ್ ಮಾಡಿಕೊಡ್ತೀವಿ ಟೋಟಲ್.
ಓಕೆ, ಅಡ್ವಾನ್ಸ್ ಏನಾದರೂ ಮಾಡಬೇಕಾ ಅಥವಾ ಫುಲ್ ಪೇಮೆಂಟಾ ಕೆಲಸ ಎಲ್ಲ ಆದಮೇಲೆ ಹೇಗೆ?
ಇಲ್ಲ, ಫ್ಯಾಬ್ರಿಕ್ ಕೆಲಸ ಮಾಡೋ ಟೈಮು ನಾವು ಅಕೋಸ್ಟಿಕ್ ಮಾಡೋ ಫುಲ್ ನೈಂಟಿ ಪರ್ಸೆಂಟ್ ಪೇಮೆಂಟ್ ತೊಗೊತೀವಿ.
ಓಕೆ
ಅದರಲ್ಲಿ ಯಾವುದು ನಮಗೆ ಬಿಲ್ಲಿಂಗ್ ಇರಲ್ಲ, ನಾವು ಡೈರೆಕ್ಟ್ ಪರ್ಚೇಸ್ ಮಾಡ್ತೀವಿ. ಫುಲ್ ಕ್ಯಾಶ್ ಕೊಟ್ಬಿಟ್ಟು ಎಲ್ಲ ಮೆಟೀರಿಯಲ್ ಪರ್ಚೇಸ್ ಮಾಡೋದು.
ಓಕೆ.
ಅದು ಕಸ್ಟಮರ್ ನೈಂಟಿ ಪರ್ಸೆಂಟ್ ತೊಗೊತೀವಿ ಅಡ್ವಾನ್ಸು.
ಹ್ಞೂ ಹ್ಞೂ.
ಕಮ್ ಟೆನ್ ಪರ್ಸೆಂಟ್ ಬ್ಯಾಲೆನ್ಸ್ ಇದೆ. ಯಾವಾಗ ಹ್ಯಾಂಡ್ ಓವರ್ ಮಾಡ್ತೀವಿ ಆವಾಗ ಟೆನ್ ಪರ್ಸೆಂಟ್ ನಾವು ತೊಗೊತೀವಿ.
ಎಸ್ ವೀಕ್ಷಕರೇ, ಕೇಳಿದ್ರಲ್ಲ, ನಿಮ್ಮ ಮನೆಯಲ್ಲೂ ಅಥವಾ ಪಾರ್ಟಿ ಹಾಲ್ ಆಗಿರ್ಬೋದು, ಜಿಮ್ಮಲ್ಲಿ ಆಗಿರ್ಬೋದು, ಕಾರ್ಯಕ್ರಮಗಳಲ್ಲೂ ಕೂಡ ನೀವು ಹೋಮ್ ಥಿಯೇಟರ್ಗಳನ್ನು ಇನ್ಸ್ಟಾಲ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಸ್ಕ್ರೀನಲ್ಲಿ ಬರುವಂತಹ ನಂಬರಿಗೆ ನೀವು ಕಾಲ್ ಮಾಡಿ ಮಾಹಿತಿಯನ್ನು ಪಡ್ಕೊಳ್ಳಿ. ಕೈಗೆಟುಕುವ ದರದಲ್ಲಿ ಸಿನಿಮಾ ಅಂದರೆ ಥಿಯೇಟರ್ನಲ್ಲಿ ನೀವೇನು ಹೋಗಿ ಸಿನಿಮಾವನ್ನು ನೋಡಿ ಫೀಲ್ ಮಾಡ್ಕೊಳ್ತೀರೋ ಸೇಮ್ ಅದೇ ಫೀಲನ್ನು ನೀವು ನಿಮ್ಮ ಮನೆಯಲ್ಲಿ, ಪಾರ್ಟಿ ಹಾಲಲ್ಲಿ, ಜಿಮ್ಗಳಲ್ಲಿ, ಕಾರ್ಯಕ್ರಮಗಳಲ್ಲೂ ಕೂಡ ನೀವು ನೋಡಬೇಕು ಅಂತ ಹೇಳಿದ್ರೆ ಖಂಡಿತ ಸ್ಕ್ರೀನಲ್ಲಿ ಕಾಣುವ ಕಾಣುವಂತಹ ನಂಬರಿಗೆ ನೀವು ಕರೆಯನ್ನು ಮಾಡಿ. ಫ್ಯಾಬ್ರಿಕೇಷನ್ ಆಗಿರ್ಬೋದು, ಇಲ್ಲಿ ಸೌಂಡ್ ಸಿಸ್ಟಮ್ ಆಗಿರ್ಬೋದು, ಸ್ಪೀಕರ್ ಆಗಿರ್ಬೋದು, ಇದೆಲ್ಲದ್ರ ಬಗ್ಗೆನೂ ಕೂಡ ನಿಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಆಮೇಲೆ ನೀವು ಇಷ್ಟಪಡುವಂತಹ ಕಲರು, ಏನೋ ಆ ಫ್ಲೋರ್ ಮ್ಯಾಟ್ಸ್ ಆಗಿರ್ಬೋದು, ಯಾವುದೇ ಡಿಸೈನ್ ಇದ್ರೂ ಕೂಡ ನಿಮಗೆ ಇಷ್ಟ ಇರುವಂತಹ, ನೀವು ಲೈಕ್ ಮಾಡುವಂತಹ ಡಿಸೈನನ್ನೇ ನಿಮಗೆ ನಿಮಗೆ ಈ ಮನೆಯಲ್ಲಿ ಇನ್ಸ್ಟಾಲ್ ಮಾಡಿಕೊಡುವಂಥದ್ದು. ಹಾಗೆ ಮನೆಯಲ್ಲಿ ಚಿಕ್ಕ ಜಾಗ ಇದೆ, ಜಾಸ್ತಿ ಸ್ಪೇಸ್ ಇಲ್ಲ ಅಂತಂದ್ರೂ ಕೂಡ ನೀವೇನು ಯೋಚನೆ ಮಾಡುವಂತಹ ಅಗತ್ಯ ಇಲ್ಲ. ಹತ್ತರಿಂದ ಹನ್ನೆರಡು ಅಡಿ ಇರುವಂತಹ ಜಾಗದಲ್ಲೂ ಕೂಡ ನಿಮ್ಮ ಮನೆಯನ್ನ ನೀವು ಥಿಯೇಟರ್ನಾಗಿ ಮಾಡ್ಬೋದು. ಈ ಎಲ್ಲ ಸೌಲಭ್ಯಗಳನ್ನು ನೀವು ಹಬ್ಬ, ಈಗ ದಸರಾ ಹಬ್ಬ ಬರ್ತಾ ಇರುವಂಥದ್ದು, ಅದಾದ್ಮೇಲೆ ದೀಪಾವಳಿ ಬರ್ತಾ ಇದೆ, ಸಾಲು ಸಾಲು ಹಬ್ಬಗಳು ಕೂಡ ಬರ್ತಾ ಇರುವಂಥದ್ದು. ಬಹಳ ಮುಖ್ಯವಾಗಿ ಸದಾಶಿವ ಅವರು ಕೂಡ ಹೇಳ್ತಾ ಇದ್ರು, ದಸರಾ ಹಬ್ಬಗೆ ಮತ್ತೆ ದೀಪಾವಳಿ ಹಬ್ಬಕ್ಕೆ ರಿಯಾಯಿತಿ ದರದಲ್ಲಿ ಡಿಸ್ಕೌಂಟ್ ಪ್ಯಾಕೇಜಲ್ಲೂ ಕೂಡ ನಾವು ಕೊಡ್ತೀವಿ. ಅಂದ್ರೆ ಪ್ರತಿಯೊಬ್ಬರೂ ಕೂಡ ಮನರಂಜನೆಯನ್ನ ಫೀಲ್ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಮಿಡ್ಲ್ ಕ್ಲಾಸ್ ಪೀಪಲ್ಸ್ ಕೂಡ ಇದನ್ನ ಫೀಲ್ ಮಾಡಲಿ ಅನ್ನುವಂತಹ ಉದ್ದೇಶದಿಂದ ಈಗ ಮನೆ ಅಂದ್ರೆ ಎಲ್ಲರ ಮನೆಯಲ್ಲೂ ಕೂಡ ಈ ಒಂದು ಮನರಂಜನೆ ಕಾರ್ಯಕ್ರಮಗಳನ್ನ ನೋಡಬೇಕು. ಈಗಾಗಲೇ ಟಿವಿ ಇರುವಂಥದ್ದು, ಟಿವಿಗಿಂತ ದೊಡ್ಡ ಸ್ಕ್ರೀನ್ ಬೇಕು ಅಂತ ಹೇಳಿದ್ರೆ ನೀವು ನಿಜವಾಗಿ ಈ ಒಂದು ಪ್ರಾಜೆಕ್ಟರ್ ಸ್ಕ್ರೀನ್ ಆಗಿರ್ಬೋದು ಅಥವಾ ಮಿನಿ ಹೋಮ್ ಥಿಯೇಟರ್ನು ಕೂಡ ನೀವು ಮನೆಯಲ್ಲಿ ಇನ್ಸ್ಟಾಲ್ ಮಾಡ್ಕೊಳ್ಬೋದು. ಹೋಮ್ ಥಿಯೇಟರ್ನ ಇನ್ಸ್ಟಾಲ್ ಮಾಡೋದಾದ್ರೆ ಏನೆಲ್ಲ ವಸ್ತುಗಳು ಸಿಗುತ್ತೆ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಸರ್, ಏನೆಲ್ಲ ಸಿಗುತ್ತೆ
ಸರ್? ಇವಾಗ ನಾವು ದೀಪಾವಳಿ ದಸರಾ ಆಫರ್ಗೆ ಫೈವ್ ಪಾಯಿಂಟ್ ಒನ್ ಪ್ಯಾಕೇಜ್ ಒಂದು ಕೊಡ್ತಾ ಇದ್ದೀನಿ. ಇದ್ರ ಎಮ್ ಆರ್ ಪಿ ಬಂದು ಟೋಟಲ್ ಬಂದು ನಿಮಗೆ ತ್ರೀ ಲ್ಯಾಕ್ಸ್ ಫಿಫ್ಟಿ ತೌಸಂಡ್ ಇದೆ. ನಾವು ಇದು ಫುಲ್ ಡಿಸ್ಕೌಂಟ್ ಮಾಡಿ ಟೂ ಲ್ಯಾಕ್ಸ್ಗೆ ಕೊಡ್ತಾ ಇದ್ದೀವಿ. ಅದು ಏನೇನು ಕೊಡ್ತಾ ಇದ್ದೀನಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಇದು ಒಂದು ಸಬ್ ಊಫರ್ ಇದೆ ಟೆನ್ ಇಂಚಸ್ಸು. ಇದು ಒಂದು ಸೆಂಟ್ರಲ್ ಸ್ಪೀಕರು. ಇದು ಫೋರ್ ಕೆ ಅಪ್ಸ್ಕೇಲಿಂಗ್ ಪ್ರೊಜೆಕ್ಟರ್ ಅಪ್ಟೋಮಾ ಅದು.
ಓಕೆ.
ಮತ್ತು ಇದು A V receiver five point ಒನ್ಗೆ support ಆಗೋದು ರಿಸೀವರ್ ಅದು.
ಹ್ಞೂ ಹ್ಞೂ
ಮತ್ತು ಇದು ಹಂಡ್ರೆಡ್ ಮೀಟ್ರ್ ಕೇಬಲ್ ವೈರ್ ಕೊಡ್ತಾ ಇದ್ವಿ.
ಓಕೆ.
ಮತ್ತು H D M I wire ಕೊಡ್ತಾ ಇದ್ವಿ. ಮತ್ತು ಇದು ಪ್ರೊಜೆಕ್ಟರ್ ಇನ್ಸ್ಟಾಲೇಷನ್ ಮಾಡೋಕ್ಕೆ ಸ್ಟ್ಯಾಂಡ್ ಇದೆ. ಮತ್ತು ಇದು ನಿಮಗೆ ಕ್ಯೂಟೆಕ್ ಅಂತಾರೆ, ಇದು ಮೀಡಿಯಾ ಪ್ಲೇಯರು, ಇದೊಂದು ಕೊಡ್ತಾ ಇದ್ದೀನಿ. ಮತ್ತು ಹಂಡ್ರೆಡ್ ಇಂಚಸ್ಸಿಂದ ಒನ್ ಟ್ವೆಂಟಿ ಇಂಚಸ್ ಒಂದು ಪ್ರೊಜೆಕ್ಟರ್ ಸ್ಕ್ರೀನ್ ಇದು. ಅವ್ರು ಯಾವ ಪ್ಯಾಕೇಜ್ ಏನು ಅವ್ರಿಗೆ ರೂಮ್ ಪ್ರಕಾರ ಬೇಕಂದರೆ ಹಂಡ್ರೆಡ್ ಇಂಚಸ್ಸು ಒನ್ ಟೆನ್ ಇಲ್ಲ ಒನ್ ಟ್ವೆಂಟಿ ಈ ಪ್ಯಾಕೇಜಲ್ಲಿ ಕೊಡ್ತಾ ಇರೋದು.
ಅಂದ್ರೆ ಈಗ ಎಕ್ಸ್ಪ್ಲೇನ್ ಮಾಡಿದಿಲ್ಲ ಸರ್, ಅದೆಲ್ಲದೂ ಕೂಡ ಇದೇ ರೀತಿಯಾಗಿ ಅಲ್ಲಿ ಇನ್ಸ್ಟಾಲ್ ಆಗುತ್ತೆ.
ಹೌದೌದು. ಮತ್ತು ಇದು ಬೆಂಗಳೂರಲ್ಲಿ ಇನ್ಸ್ಟಾಲೇಷನ್ ಮಾಡೋಕ್ಕೆ ten thousand rupees extra add ಆಗುತ್ತೆ
ಹ್ಮ್ ಅಂದ್ರೆ ಇನ್ಸ್ಟಾಲ್ ಚಾರ್ಜಸ್
ಇನ್ಸ್ಟಾಲೇಷನ್ ಮಾಡೋಕ್ಕೆ.
ಅಂದ್ರೆ ಬೆಂಗಳೂರಿಂದ ಹೊರಗಡೆ ಹೋಗ್ಬೇಕು, ಸಿಟಿಯಿಂದ ಹೊರಗಡೆ ಹೋಗ್ಬೇಕು ಅಂದ್ರೆ
ಬೆಂಗಳೂರಿಂದ ಹೊರಗಡೆ ಹೊರಗಡೆ ಹೋದರೂ ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಏನಿದೆ ಅದು ಪೇ ಮಾಡಬೇಕಾಗತ್ತೆ. ಇನ್ಸ್ಟಾಲೇಷನ್ ಚಾರ್ಜ್ ಮಾಡಿ ಟೆನ್ ಟೆನ್ ತೌಸಂಡ್ ಎಲ್ಲ ಕಡೆಗೆ ಫಿಕ್ಸ್ ಇರುತ್ತೆ. ಆಚೆ ಹೋದರೆ ಟ್ರಾವೆಲ್ಸ್ ಚಾರ್ಜಸ್ ಏನಿದೆ ಅದು ಎಕ್ಸ್ಟ್ರಾ ಚಾರ್ಜ್ ಮಾಡ್ತೀವಿ.
ಓಕೆ
ಓಕೆನಾ? ಇದೊಂದು ಪ್ಯಾಕೇಜ್ ಇದೆ ಪ್ಯಾಕೇಜ್ ಮತ್ತು ನೆಕ್ಸ್ಟ್ ಪ್ಯಾಕೇಜ್ ಇದೆ. ಇದು ಫೈವ್ ಪಾಯಿಂಟ್ ಒನ್ ಪ್ಯಾಕೇಜ್ ಕೊಟ್ಟಿದ್ದೀವಿ. ಇವಾಗ ಸೆವೆನ್ ಪಾಯಿಂಟ್ ಒನ್ ಪ್ಯಾಕೇಜ್ ಕೊಡ್ತೀವಿ. ಸೆವೆನ್ ಪಾಯಿಂಟ್ ಪ್ಯಾಕೇಜಲ್ಲಿನೂ ಸೇಮ್ ಕಾನ್ಸೆಪ್ಟ್ ಏನಿದೆ ಹಾಗೆ ಇರುತ್ತೆ. ಅದರಲ್ಲಿ ನಿಮಗೆ ಎರಡು ಅಟ್ಮಾಸ್ ಸ್ಪೀಕರ್ಗಳು ಆ್ಯಡ್ ಆಗುತ್ತೆ. ಇದು ಸೀಲಿಂಗ್ ಮೇಲೆ ಇರುತ್ತೆ ನಿಮಗೆ, ಇದು ಸೀಲಿಂಗ್ ಮೇಲೆ ಇರುತ್ತೆ. ಇದು ಪ್ಯಾಕೇಜ್ ಬಂದು ನಿಮಗೆ ತ್ರೀ ಲ್ಯಾಕ್ಸ್ ಏಯ್ಟಿ ತೌಸಂಡ್ ಆಗುತ್ತೆ. ನಾವು ಜಸ್ಟ್ ನಿಮಗೆ ಟೂ ಲ್ಯಾಕ್ಸ್ ಫಿಫ್ಟಿ ತೌಸಂಡ್ಗೆ ಕೊಡ್ತಾ ಇದ್ವಿ. ಮತ್ತು ಇದಕ್ಕೂ same installation charge ten thousand ಇದೆ. ಬೇರೆ ಬೆಂಗಳೂರು ಬೆಂಗಳೂರಿಂದ ಆಚೆ ಕಡೆ ಹೋದರೆ ಅದಕ್ಕೆ ಎಕ್ಸ್ಟ್ರಾ ಅದು ಟ್ರಾವೆಲ್ ಚಾರ್ಜಸ್ ಏನಿದೆ ಅದು ಪೇ ಮಾಡಬೇಕಾಗತ್ತೆ.
ಅಂದ್ರೆ ಈಗ ದಸರಾ ಮತ್ತು ದೀಪಾವಳಿ ಇದೆಯಲ್ಲ, ಹಾಗಾಗಿ ಕಡಿಮೆ ಆಗುತ್ತೆ.
ಹಾಂ, ದಸರಾ ದೀಪಾವಳಿ ಹಬ್ಬಕ್ಕೆ ಇದು ಬಿಡ್ತಾ ಇದ್ವಿ ನಾವು ಇವಾಗ. ನಾವು ಮತ್ತೆ ಲಿಮಿಟೆಡ್ ಆಫ್ ಸ್ಟಾಕ್ ಇದೆ. ಸ್ಟಾಕ್ ಖಾಲಿ ಆದಮೇಲೆ ಮತ್ತೆ ಇದು ಆಫರ್ ಸಿಕ್ಕಲ್ಲ. ಇದೊಂದು ಹಾಂ ಲಿಮಿಟೆಡ್.
ಓಕೆ, ಲಿಮಿಟೆಡ್. ಸದ್ಯ ನಾವೀಗ ಈ ಒಂದು ಪಾರ್ಟಿ ಹಾಲ್ನಲ್ಲಿ ಇದೀವಿ. ಅಂದ್ರೆ ಪಾರ್ಟಿ ಹಾಲ್ನಲ್ಲಿ ಹೋಮ್ ಥಿಯೇಟರ್ನ ನಾವು ಇನ್ಸ್ಟಾಲ್ ಮಾಡಿರೋದ್ರ ಬಗ್ಗೆ ನಾನು ನಿಮ್ಗೆ ಮಾಹಿತಿಯನ್ನ ಕೇಳ್ತಾ ಹೋಗ್ತೀನಿ. ಸರ್, ಏನು ಫೀಲ್ ಆಗ್ತಿದೆ ನಿಮಗೆ ಅನ್ನುವಂಥದ್ದು?
ಸರ್ ನಮ್ಮ
ಎಷ್ಟು ಟೈಮ್ ಆಯಿತು ನೀವು ಇನ್ಸ್ಟಾಲ್ ಮಾಡಿ ಥಿಯೇಟರ್ನ?
ಓಕೆ ಸರ್, ನಾವು ಇನ್ಸ್ಟಾಲ್ ಮಾಡಿ ಒಂದು ಟೂ ವೀಕ್ಸ್ ಆಗ್ತಾ ಇದೆ.
ಹಾಂ ಹಾಂ
ನಮಗೆ ತುಂಬ ಖುಷಿ ಇದೆ. The output ಏನು ಬರ್ತಾಯಿದಲ್ಲ, ಸೌಂಡ್ ಔಟ್ಪುಟ್ ಆಗಿರಲಿ, ಆಮೇಲೆ ವಿಡಿಯೋ ಪ್ರೊಫೈಲ್ ಆಗಿರಲಿ, ನಮಗೆ ತುಂಬ ಖುಷಿಯಾಗಿದೆ.
ಓಕೆ
ಆಮೇಲೆ ಇದು ಮಾಡಿರೋ ಪರ್ಪಸ್ ನಮ್ಮ business purposes as a small party halls, like small childrens and get together can be happen here, and also like nuclear family, like four peoples privacy enjoy ಮಾಡಲಿಕ್ಕೆ ಇದು ಅರೇಂಜ್ ಮಾಡಿದ್ದು.
S ಹ್ಞೂ ಹ್ಞೂ ಹಾಂ ಹಾಂ
ಓಕೆ, ಅದರಿಂದ ತುಂಬ ಖುಷಿ ಆಗ್ತದೆ. ಆಮೇಲೆ ಎಸ್ಪೆಷಲಿ ವೀಕೆಂಡ್ಸಲ್ಲಿ ಈಗ ನೀವು ಫ್ಯಾಮಿಲಿ ಜೊತೆ ಆಚೆ ಹೋಗ್ಬೇಕಂದ್ರೆ ತುಂಬ ಕ್ರೌಡು, ಪಬ್ಲಿಕ್ಕು, ಯಾರೆಲ್ಲ ಆ ಥರ ಬೇಡ ಅನ್ನೋದಕ್ಕೆ ನಮಗೆ ಇದು ಬೆಸ್ಟ್ ಆಪ್ಷನ್.
ಹೌದು, ಟ್ರಾಫಿಕ್ ಜಾಮು.
ಇದು ನಾವು ಒನ್ ಅವರ್ ಬೇಸಿಸ್ಸು, ಆಮೇಲೆ ಪ್ಯಾಕೇಜ್ ಬೇಸಿಸ್ ಎಲ್ಲ ವರ್ಕ್ ಮಾಡ್ತಿದ್ವಿ.
ಓಕೆ, ಹ್ಞೂ
Even customers also very happy on this one.
S, ಈಗ ಹೊಸದಾಗಿ ಪಾರ್ಟಿ ಹಾಲನ್ನ, ಈಗಾಗಲೇ ಪಾರ್ಟಿ ಹಾಲನ್ನು ಮಾಡಿರ್ತಾರೆ.
Yeah, correct,
ಈಗ ಒಂದು ಬಿಸ್ನೆಸ್ ಅದು actually anniversary ಕಾರ್ಯಕ್ರಮ ಆಗಿರ್ಬೋದು, ಬರ್ತ್ಡೇ ಪಾರ್ಟಿ ಆಗಿರ್ಬೋದು.
yeah
ಈಗ ಹೊಸದಾಗಿ ಪಾರ್ಟಿ ಹಾಲನ್ನ ಮಾಡುವಂಥವ್ರಿಗೆ ನೀವೇನು ಸಜೆಸ್ಟ್ ಮಾಡ್ತೀರಿ ಈಗ ಹೋಮ್ ಥಿಯೇಟರ್ನ ಮಾಡಲು ಅಂತ ನಿಟ್ಟಿನಲ್ಲಿ?
ಸರ್, ನಾವು ಇವಾಗ ಪಾರ್ಟಿ ಹಾಲ್ ಅಂದ ತಕ್ಷಣ ದೊಡ್ಡ ದೊಡ್ಡ ಇರುತ್ತವೆ, ಅಲ್ಲಿರೋ ಕಾಸ್ಟ್ ಬಂದು ತುಂಬ ಜಾಸ್ತಿ ಇರುತ್ತೆ. ಅವರೇ ಓನಾಗಿ ಸೆಟಪ್ ಮಾಡಬೇಕು ಅಂದರೆ, ಸಿ ಈ ಥರ ನೋಡಿ ಡೆಕೋರೇಷನ್ ಡೆಕೋರೇಷನ್ಸ್ ಬಂದ್ಬಿಟ್ಟು ಈ ಡೆಕೋರೇಷನ್ಗೆ ಅವರು ಐದಾರು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾರೆ.
Okay
So it's going to be more expensive.
ಹಾಂ ಹಾಂ
So ಅದನ್ನು ಮಿನಿಮೈಸ್ ಮಾಡಲಿಕ್ಕೆ ನಾವು ಫಿಕ್ಸ್ಡ್ ಡೆಕೋರೇಷನು, ಆಮೇಲೆ ಆಪ್ಷನಲ್ ಡೆಕೋರೇಷನ್ ಮಾಡ್ತಾಯಿದ್ದೀವಿ. So cost was very much optimise.
okay
ಎಲ್ಲಿ ಅವ್ರ ಪಾರ್ಟಿನ ಎಂಜಾಯ್ ಮಾಡಬೇಕು, at the same time music enjoy ಮಾಡಬೇಕು, this is the best option.
ಹ್ಞೂ ಹ್ಞೂ Yes sir, ಇದಿಷ್ಟು ಪಾರ್ಟಿ ಹಾಲ್ಗಳಲ್ಲಿ ಹೋಮ್ ಥಿಯೇಟರ್ನ ನಾವು ಇನ್ಸ್ಟಾಲ್ ಮಾಡಿಕೊಂಡ್ರೆ ಏನೆಲ್ಲ ಬೆನಿಫಿಟ್ಗಳು ಸಿಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಹೇಳಿದರು. ಪಾರ್ಟಿ ಹಾಲಲ್ಲಿ ಹೋಮ್ ಥಿಯೇಟರ್ನ ನಾವು ಇನ್ಸ್ಟಾಲ್ ಮಾಡಿದ್ರ ಬಗ್ಗೆ ಹೇಳ್ತಾ ಇದ್ವಿ. ಈಗ ವಿಷ್ಣುಮೂರ್ತಿಯವರು ಪಾರ್ಟಿ ಹಾಲಲ್ಲಿ ಹೋಮ್ ಥಿಯೇಟರ್ನ ಇನ್ಸ್ಟಾಲ್ ಅನ್ನ ಮಾಡಿಸ್ಕೊಂಡಿರುವಂಥದ್ದು. ಹಾಗೆ ಸದಾಶಿವ ಅವರು ಕಂಪನಿಯಲ್ಲಿ ಈಗ ಮನೆಯಲ್ಲಿ ಅಂದ್ರೆ ಪಾರ್ಟಿ ಹಾಲಲ್ಲಿ ಹೋಮ್ ಥಿಯೇಟರ್ನ ಇನ್ಸ್ಟಾಲ್ ಮಾಡಿದ್ದಾರೆ. ಈಗ ಪಾರ್ಟಿನೂ ಇದ್ದಾರೆ, ಆ ಕಂಪನಿಯ ಓನರು ಕೂಡ ಇದ್ದಾರೆ. ಕೇಳೋಣ, ಅವರು ಅವರಿಂದನೇ ಕೇಳೋಣ ಎಕ್ಸ್ಪೀರಿಯನ್ಸ್ ಹೆಂಗೇನು ಅಂತ ಹೇಳಿ. ಸರ್, ಈಗ ಇನ್ಸ್ಟಾಲ್ ಮಾಡಿದಿರಿ, ಇನ್ಸ್ಟಾಲ್ ಮಾಡಿದ ನಂತರದಲ್ಲಿ ಹೇಗಿದೆ ಆ ಔಟ್ಪುಟ್, ನಿಮಗೆ ಏನು ಹೇಳ್ತಾ ಇದ್ದಾರೆ ಸರ್?
ಹೌದು, ಕಸ್ಟಮರ್ ಹ್ಯಾಪಿ ಇದ್ದಾರೆ, ಚೆನ್ನಾಗಿ ರಿವ್ಯೂ ಕೊಡ್ತು ಕಳ್ಸ ಅವ್ರಿಗೆ ಜಾ ಇದು home Theatre ಮಾಡಿಕೊಟ್ಟಿರೋದ್ರಲ್ಲಿ ಪರ್ಫಾರ್ಮೆನ್ಸ್ ಸಿಕ್ಕಿದೆ.
ಓಕೆ, ಇಷ್ಟ ಆಗಿದೆ. ಹ್ಞೂ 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 ಸರ್, ಏನು ಹೇಳ್ತೀರಾ ನೀವು?
ಸರ್, ನಾವು ಹೇಳೋದಾದರೆ ತುಂಬ ಹ್ಯಾಪಿ ಆಗಿದ್ದೀವಿ. ಸೊ ಅವ್ರ ಇನ್ಸ್ಟಾಲೇಷನ್ ಆಗಿರಲಿ, ಅವ್ರದ್ದು way of working, installation work is the ಪ್ರಾಸೆಸ್ಸಲ್ಲಿ installation ಮಾಡ್ಕೊಂಡಿದ್ದಾರೆ.
okay
We are very much happy on that one. And ಜೊತೆಗೆ ನಮಗೆ ಕಸ್ಟಮರ್ ಆಲ್ಸೋ, ನಾವು ಅದಾಗಲೇ ಹೇಳಿದ್ರೆ ನಮ್ಮದು ಸಂಚಯ ಕ್ರಿಯೇಷನ್ಸ್ ಅಂತ, ಇದು basically done for the wedding studio as well as the party halls ಅಂತ.
ಓಕೆ ಹಾಂ ಹಾಂ
ಸೊ ಎರಡು ಬಿಸ್ನೆಸ್ ಯುನಿಕ್ ಆಗಿ ಮಾಡಿರೋದ್ರಿಂದ, so we are getting you good feedback. So I am happy for that. Thank you.
yes Okay, ಎಷ್ಟು ದಿನದಲ್ಲಿ ಈಗ ಇನ್ಸ್ಟಾಲ್ ಆಯಿತು ಅನ್ನುವಂಥದ್ದು home theatre?
Around ಒಂದು six to seven days the maximum pull ಮಾಡಿದ್ದಾರೆ.
O, short ಪೀರಿಯಡಲ್ಲೇ ಆಯಿತು.
ವೆರಿ ಶಾರ್ಟ್ ಪೀರಿಯಡ್ ಮಾಡಿದ್ದಾರೆ. They good support with Sadashivan team. Okay, they stayed day and night and done the things.
Yes sir, ಇನ್ನು ಬಹಳ Yes ಬಹಳ ಇಂಪಾರ್ಟೆಂಟ್ ಏನು ಅಂದರೆ ಕಮ್ಯುನಿಕೇಷನ್ನು.
Yeah,
ಒಂದು ಕಡೆ ಬಿಸ್ನೆಸ್ ಮತ್ತೆ ಕಮ್ಯುನಿಕೇಶನ್ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ.
Correct.
ಹೇಗೆ ಕಂಪನಿ ಸಪೋರ್ಟ್, ಹೇಗೆ ಕಮ್ಯುನಿಕೇಶನ್ ಹೇಗಿತ್ತು, ಯಾವ ರೀತಿ ಸಪೋರ್ಟ್ ನಿಮಗೆ ಮಾಡಿದ್ರು ಅನ್ನೋದು?
ಯಾ, ನಮಗೆ ಯಾವುದೇ ಥರದ ತೊಂದರೆ ಆಗಲಿಲ್ಲ. ಸೊ ವೆರಿ ಶಾರ್ಟ್ ಟೈಮಲ್ಲಿ ನಮಗೂ target is very less, okay, ಬೇಗನೆ ಫಿನಿಶ್ ಮಾಡೋ ಥರ ಇತ್ತು.
Okay,
ಸೊ ಅದ್ರ ಸಲುವಾಗಿ ತುಂಬ ಸಪೋರ್ಟ್ ಮಾಡಿದ್ದಾರೆ. So communications also very good. So there is no gaps we find.
yes yes thank you sir, thank you sir, thank you Sadashiv ಅವರೇ.
Thank you.
ಎಸ್ ವೀಕ್ಷಕರೇ, ಆ, ನಿಮ್ಮ ಮನೆಯಲ್ಲಿ ಮತ್ತೆ ಪಾರ್ಟಿ ಹಾಲ್ಗಳಲ್ಲೂ ಕೂಡ ನೀವೇನಾದ್ರೂ ಹೋಮ್ ಥಿಯೇಟರ್ನ ನೀವು ಇನ್ಸ್ಟಾಲ್ ಮಾಡಬೇಕು ಅಂತ ಹೇಳಿದ್ರೆ ಡಿಸ್ಪ್ಲೇ ಬರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಆದಷ್ಟು ಬೇಗ ನಿಮ್ಮ ಮನೆಯಲ್ಲೂ ಕೂಡ ಥಿಯೇಟರ್ನಲ್ಲೇ ಫೀಲ್ ಮಾಡುವ ಹಾಗೆ ಆ ರೀತಿಯಲ್ಲಿ ನೀವು ಕೂಡ ಮನೆಯಲ್ಲಿ ಹೋಮ್ ಥಿಯೇಟರ್ನ ನೀವು ಇನ್ಸ್ಟಾಲ್ ಮಾಡ್ಕೊಳ್ಬಹುದು, ಸಿನಿಮಾ ನೋಡ್ಬೋದು, ಮನರಂಜನಾ ಕಾರ್ಯಕ್ರಮಗಳನ್ನ ನೀವು ಫೀಲ್ ಮಾಡ್ಬೋದು.
Okay, Karnataka T V ನೋಡ್ತಿರುವಂಥ ಆಡಿಯನ್ಸ್ ಅಥವಾ ವೀಕ್ಷಕರಿಗೆ ನಾವು ಹೇಳಿದ ನಮ್ಮದು ಹೊಸ ಓಪನ್ ಮಾಡಿರೋದು ಆಫೀಸು ಇದು ಸಂಚಯ ಕ್ರಿಯೇಷನ್ಸ್ ಅಂತ. It's wedding studio as well as private mini theatre. ಇದರಲ್ಲಿ ನಮ್ಮದು ಎರಡು ಸ್ಟುಡಿಯೋಸ್ ಇದೆ. ಒಂದು is pre wedding, post wedding, maternity, any type you can call, any type of shootings we are going to do it. So which reasonable ಪ್ರೈಸಲ್ಲೇ ಮಾಡಿಕೊಡ್ತೀವಿ. ಅದ್ರ ಜೊತೆ ಜೊತೆಯಲ್ಲಿ ಎರಡು ರೂಮ್ಸ್ ಮಾಡಿದ್ದೀವಿ. ಒಂದು ಪ್ರೀಮಿಯಂ ಸ್ಕ್ರೀನಿಂಗ್ ಥಿಯೇಟ್ರ್ ಅಂತ ಇದು ಪಾರ್ಟಿ ಹಾಲ್. ಇನ್ನೊಂದು ಕೆಳಗಡೆ ಒಂದು ರೂಮ್ ಇದೆ, ಅದರಲ್ಲಿ ಓನ್ಲಿ ಆಡಿಯಾಲಜಿ, ಲೈಕ್ ಆಡಿಯೋ ಮಾತ್ರ ಮಾಡೋಂಥ ಒಂದು ಪ್ರೈವೇಟ್ ಸ್ಪೇಸ್ ಕ್ರಿಯೇಟ್ ಮಾಡಿದ್ವಿ. ಸೊ ಇದು ತುಂಬ ಹೆಲ್ಪ್ ಆಗುತ್ತೆ. ಸೊ ಎಲ್ಲ ವೀಕ್ಷಕರು ಬಂದು ವಿಸಿಟ್ ಮಾಡ್ಬೋದು. ನಾವು twenty four bar seven available ಇದ್ದೀವಿ. ಅಫ್ಕೋರ್ಸ್ ನೈಟಲ್ಲಿಲ್ಲ, ಸೊ ಡೇ ಟೈಮಲ್ಲಿ ಮಾತ್ರ ಅವೈಲೇಬಲ್ ಇದ್ದೀವಿ. ಕಾಂಟ್ಯಾಕ್ಟ್ ನಂಬರ್ಸಲ್ಲಿ ಲೊಕೇಶನ್ ಬಂದ್ಬಿಟ್ಟು Soundarya school, near by Soundarya school, Soundarya central school ಹತ್ರ ಇದೆ.
ಓಕೆ, ಲೊಕೇ ಲೊಕೇಶನ್ ಆಗಿ ಹೇಳ್ಬಿಡಿ.
So you can see on our triple W dot Sanchaya creations dot com ಅನ್ನೋ ವೆಬ್ಸೈಟಲ್ಲಿ ನಮ್ಮದು ಲೊಕೇಶನ್ ಸಿಗುತ್ತೆ.
ಓಕೆ,
ಇನ್ಸ್ಟಾಗ್ರಾಮ್ಸು, ಆಲ್ ಪ್ರೊಫೈಲ್ಸ್, ಸೋಷಿಯಲ್ ಮೀಡಿಯಲ್ಲಿ we are available.
S, ಧನ್ಯವಾದಗಳು sir, thank you.
Okay, thank you, thank you.